ನನಗೆ ಕಾಲೇಟಾದಮೇಲೆ ನಮ್ಮವರು ಒಂದೊಂದಾಗಿ ಒಬ್ಬರಾಗಿ ನನ್ನ ನೋಡೋಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹೆಚ್ಚು ಕಮ್ಮಿ ಒಂದು 10-15 ದಿನ ಯಾರಿಗೂ ಗೊತ್ತಾಗಿರಲಿಲ್ಲ. ನಾನು ತನ್ಪಾಡು ತನ್ನ ಮನೆಗೆ ಇದ್ದೆ. 15 ದಿನ ಆದಮೇಲೆ ಹೆಂಗೋ ಮಾತು ಮಾತು ಆಚೆ ಲೀಕ್ ಆಗ್ತಾ ಹೋಗ್ತಾರೆ. ಹಂಗೆ ಒಬ್ಬರು ಫ್ರೆಂಡ್ಸ್ ಬರೋ ಸ್ಟಾರ್ಟ್ ಆದರು. ಒಂದೊಂದು ಫ್ರೆಂಡ್ಸ್ ಬಂದ್ರು ಒಂದೊಂದು ಟೈಮ್ನಲ್ಲಿ ಏನು ತಿಂಡಿ ತರೋದು, ಊಟ ತರೋದು ಮಾಡ್ತಾಯಿದ್ದಾರೆ. ಒಂದು ಬ್ಯಾಚ್ ಫಸ್ಟ್ ಬರ್ತಾರೆ ಯಾರೋ ಈ ಟ್ರಿಪ್ ನಮ್ಮ ಹಳೆ ಹಳೆ ಆತ್ಮೀಯ ಫ್ರೆಂಡ್ಸು ನಾವು ನೋಡೋ ನೆಪದಲ್ಲಿ ಬಂದು ಅಲ್ಲಿಂದ ಊಟಗಳು ತರೋದು, ಮಧ್ಯಾಹ್ನ ಕೂತ್ಕೊಂಡು ಈ ಕಡೆ ಶ್ರೀಧರ್ ಮನೆ ಪಕ್ಕ ಕಾಂಪೌಂಡ್ ಕೂತ್ಕೊಂಡು ಮಧ್ಯಾಹ್ನ ಊಟ ಮಾಡೋದು. ನಾವೆಲ್ಲ ಊಟ ಮಾಡಿ ಹಳೆ ಮಾತು ತರಲೆ ಹೊಡೆಯೋದು ಈಗ ನಡೀತಾ ಇದೆ. ಒಂದು ಟ್ರೂಪ್, ಈ ಟ್ರೂಪ್ ಒಂದು 2 ದಿನ ಯಾರು ನಮ್ಮ ನಿಸಾರ್ ಬೇ ಆಗಲಿ, ಸರ್ದಾರು, ಕಲಂದರು, ಈ ಟ್ರೂಪು. ಒಂದಿನ ಏನಾಯಿತು, ನಮಗೆ ಶಿವಾಜಿನಗರ್ ರಿಜ್ವಾನ್ ಕೋಳಿ ಫಯಾಜ್ ಮರ್ಡರ್ ಮಾಡೋದು ಕೇಸ್ನವನು ಫೋನ್ ಮಾಡ್ತಾನೆ. ಏನು ಮಮ್ಮ ನಿಮ್ಮ ಕಾಲಿಗೆ ಏಟಾಗ್ಬಿಡ್ತಂತೆ, ನಮ್ಗೆ ಹೇಳಲೇ ಇಲ್ಲ, ಗುಂಡೇಟ್ ಆಗುತ್ತಂತಲ್ಲ. ಆಯ್ತು ತುಂಬ ಆಯಿತು, ವಾಸ ಆಗೋಯ್ತು ಬಿಡ್ರಿ ಅಂತಾನೆ. ಇಲ್ಲ ನಾವೆಲ್ಲ ನೋಡೋಕೆ ಬರ್ತೀವಿ ನಿಮಗೆ, ನಮಗೆ ನೀವು ಹೇಳಲಿಲ್ಲ, ನಮ್ಗೆ ಇವಾಗ ಗೊತ್ತಾಯಿತು ಅಂತ. ಅಷ್ಟೊತ್ತಿಗೆ 20 ದಿನ ಆಗಿರುತ್ತೆ. ನಾವು ಬರ್ತಾ ಊಟ ತರ್ತೀವಿ, ಏನೋ ನೀವು ಮನೆ ಮಧ್ಯಾಹ್ನ ಊಟ ಮಾಡೋಕೆ ಹೋಗ್ಬೇಡಿ, ನಾವು ಬಿರಿಯಾನಿ ಮಾಡಿಸ್ಕೊಂಬರ್ತೀವಿ, ನಿಮ್ಮವ್ರ ಫ್ರೆಂಡ್ಸ್ಗೆ ಒಂದು ಬಿಡಿ ಹೇಳ್ಬಿಡಿ, ಒಂದು 56 ಜನ ಆಗಷ್ಟು 56 ಜನ ತಿನ್ನೋ ಊಟ ತರ್ತೀವಿ, ಬಿರಿಯಾನಿ ಮಾಡಿಸ್ಕೊಂಬರ್ತೀವಿ. ಅಂದರೆ ಆ ಟೈಮಲ್ಲಿ ಶಿವಾಜಿನಗರ್ ಬಿರಿಯಾನಿ ಭಾರಿ ಫೇಮಸ್ಸು. ಆ ಕಾರಣಕ್ಕೆ ನಾನು ಮಾಡ್ತೀನಿ, ತಿರ್ಗಾ ನಮ್ಮ ಇಡೀ ಟ್ರೂಪ್ ಅವ್ರಿಗೆ ಕರ್ಸ್ಕೊಂತೀನಿ. ಯಾರಿಗೆ ನಮ್ಮ ಊಟಕ್ಕೆ ಬರೋ ಟೈಮಲ್ಲಿ ಆ ಟೈಮ್ ತಿರ್ಗಾ ನಮ್ಮ ಸರ್ದಾರ್ಗೆ, ನಮ್ಮ ನಿಸಾರ್ ಬೇಗ ಇವಾಗೆಲ್ಲ ಆ ಟೈಮ್ ನೆಕ್ಸ್ಟ್ ಟೈಮ್ ಕರ್ಸ್ಕೊಂತೀನಿ ಎಲ್ಲರಿಗೂ ಪಕ್ಕದ ಮನೆಗೆ ಅರೇಂಜ್ ಮಾಡ್ಕೊಳಕ್ಕೆ. ಇವರು ಊಟ ಬರೋ ಮುಂಚೆನೇ ಎಲ್ಲ ರೆಡಿ ಆಗಿರುತ್ತೆ. ಆ ಟೈಮಲ್ಲಿ ಇಷ್ಟಾಗ್ ಪಲ್ಯನೂ ಕರ್ಸ್ಕೊಂತೀನಿ. ಯಾಕೆ ಇಷ್ಟಾಗ್ ಪಲ್ಯನ ಕರ್ಸ್ಕೊಂತೀನಿ ಅಂದರೆ ಒಂದೇ ಸರಿ ಕಾಂಪ್ರಮೈಸ್ ಮಾತುಕತೆ ಆಗಿರೋದು. ಎರಡನೇ ಮೀಟಿಂಗ್ ಆಗಿಲ್ಲ, ಒಂದು ಮೀಟಿಂಗ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತೀನಿ, ಇವ್ರನ್ನ ಕರ್ಸ್ಕೊತೀನಿ ಇಷ್ಟಾಗ್ ಪಲ್ಯನ್ಗೆ. ಯಾಕೆ ರಿಜ್ವಾನ್ಗೆ ಮತ್ತು ಇಷ್ಟಾಗ್ ಪೈಲ್ವಾನ್ಗೆ ಆಗ್ತಾ ಇರಲಿಲ್ಲ ಈ ಗುಂಪು. ರಿಜ್ವಾನು ಇಷ್ಟಾಗ್ ಪೈಲ್ವಾನು ತನ್ವೀರ್ ಒಂದು ಗುಂಪಿನವರು, ಇವರು ಕೋಳಿ ಫಯಾಜ್ ಮರ್ಡರ್ ಮಾಡಿದ್ರು, ಇವರು ಕೋಳಿ ಫಾರ್ ಗ್ರೂಪು. ಇವರು ಕೋಳಿ ಫಯಾಜ್ ಮರ್ಡರ್ ಮಾಡೋರೆ ಯಾರೋ ರಿಜ್ವಾನ್ ಟ್ರೂಪು, ರಿಜ್ವಾನ್ ಅಡ್ಡು ಸುಲ್ತಾನು. ಅದೇ ಥರ ಇಷ್ಟಾಗ್ ಪೈಲ್ವಾನು ಮತ್ತು ಇನ್ನೊಂದಿಬ್ರು ಸೇರ್ಕೊಂಡು ಇವ್ರ ಕಡೆ ಕ್ಲೋಸ್ ಆತ್ಮೀಯ ಫ್ರೆಂಡ್ ಮೌಲ್ಯನ ಮರ್ಡರ್ ಮಾಡೋರೆ. ಈ ಇಬ್ಬರು ಕಾಂಪ್ರಮೈಸ್ ನಾನು ಕೂತು ನಾನು ಮತ್ತು ಶ್ರೀಧರ್ ಕೂತು ಕಾಂಪ್ರಮೈಸ್ ಮಾಡಿಸಿರೋದ್ರಿಂದ ಎರಡನೇ ಮೀಟಿಂಗ್ ಮಾಡ್ತಾರೆ ಇವ್ರ ಜೊತೆಗೆ. ಮಾಡ್ಬೇಕಾದ್ರೆ ಅವರು ಬರ್ತಾರೆ, ಇವರು ಬರ್ತಾರೆ, ಎಲ್ಲ ಒಂದೇ ಟೇಬಲ್ ಕೂತ್ಕೊಂಡು ಊಟ ಮಾಡ್ತಾರೆ. ನಾವು ಊಟ ಮಾಡಿ ನಮ್ಮ ರಾಜೇಂದ್ರನು ಊಟ ಇಲ್ಲೇ ಮಾಡ್ತಾನೆ, ಅಷ್ಟು ಶ್ರೀಧರ್ನ ಕರ್ಸ್ಕೊಂತೀವಿ ಒಂದು ನಿಮಿಷ, ಅದನ್ನ ಜಸ್ಟ್ ಊಟ ಮಾಡ್ಕೊಂಡು ಹೋಗ್ಬಿಡು ಅಂತ ಇವ್ರಿಗೆ ಜಸ್ಟ್ ಊಟ ಮಾಡಿಸಿ ಶ್ರೀಧರ್ ಮತ್ತು ರಾಜೇಂದ್ರ ಅವ್ರ ಮನೆಗೆ ಹೋಗ್ತಾರೆ. ಶ್ರೀಧರ್ ಮನೆಗೆ ನಾನು ಮತ್ತು ಇವ್ರ ಜೊತೆ ಕೂತು ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮಾತಾಡ್ಕೊಂಡು ಇವರಿಬ್ಬರು ಸ್ವಲ್ಪ ಈಸಿ ಮಾಡಿಕೊಟ್ಬಿಟ್ಟು ಅಲ್ಲಿಂದ ಬರ್ತಾರೆ, ಮಾತಾಡ್ರಿ ನೀವು ಅಂತೇಳಿ.
ಒಂದು ಟ್ರೂಪ್ ಅವ್ರು ಮಾತಾಡ್ತಾರೆ, ರಿಜ್ವಾನ್ ಮತ್ತು ಇಷ್ಟಾಕ್ ಒಂದು ಟ್ರೂಪ್ ಒಂದು ಕಡೆ ಬಿಟ್ಟು ಮಾತಾಡೋಕ್ಕೆ, ಇನ್ನೊಂದು ನಮ್ಮ ನಿಸಾರ್ ಬಿ ಸರ್ದಾರು ಕಲ ಇವರ ಇನ್ನೊಂದು ಕಡೆ ಮಾತಾಡ್ಕೋತಾರೆ. ಟೈಮ್ ಪಾಸ್. ಇವರು ಸೀರಿಯಸ್ ಶಿವಾಜಿನಗರ ಅಂಡರ್ವರ್ಲ್ಡ್ ಬಗ್ಗೆ ಡಿಸ್ಕಸ್ ಮಾಡ್ಕೋತಾರೆ, ಯಾರ್ಯಾರು ಏನು ಮಾಡೋರು ಏನು ಇವ್ರು ಮಾಡ್ತಾರೆ. ಈ ಮಾಡೋ ಟೈಮಲ್ಲಿ ನಾನು ತಿರುಗಿ ಮಾತಾಡ್ಕೊಡೋದು, ನಾನು ಬಂದು ಶ್ರೀಧರ್ ಜೊತೆ ಬರ್ತೀನಿ. ಶ್ರೀಧರ್ ಜೊತೆ ಬಂದು ರಾಜೇಂದ್ರ ಕೂತ್ಕೊಂಡು ಕೇಳ್ತಾನೆ ಅಲ್ಲಿ, ಎಲ್ಲಿ ನನಗೆ ಮತ್ತು ಶ್ರೀಧರ್ಗೆ, ಇವ್ರು ಇಷ್ಟು ದಿನ ಆಯ್ತಲ್ಲ, ಏನು ಪ್ರೊಸೀಡಿಂಗ್ ಮಾಡ್ತಾಯಿದ್ದಾರೆ ಪೇಪರ್ ಬಗ್ಗೆ, ನಾನೇನಾದ್ರು ಮಾಡಬೇಕಾ, ನಾನೇ ಕರ್ಕೊಂಬರ್ಬೇಕಾ, ನಾನೇನಾದ್ರು ಹೇಳ್ಬೇಕಾ ಅಂತ ರಾಜೇಂದ್ರ ಹೇಳ್ತಾರೆ. ರಾಜೇಂದ್ರ ಶ್ರೀಧರ್ ನಗ್ತಾರೆ, ಏ ಅಪ್ಪ ರಾಜೇಂದ್ರ, ಈ ರೌಡಿಗಳು ಕರ್ಕೊಂಬರೋ ಕೆಲಸ ಅಲ್ಲಪ್ಪ ಇದು, ಇದು ಬೇಕಾದ್ರೆ ರೈಟ್ರುಗಳು ರಿಪೋರ್ಟ್ರುಗಳು ಬೇಕು ಇದಕ್ಕೆ, ನೀನೇ ಒಳ್ಳೆ ರೌಡಿಗಳು ಕರ್ಕೊಂಬರ್ತೀನಿ ಅಂತ ಹೇಳ್ತಲ್ಲ. ಇಲ್ಲ ಗುರು, ನನಗೂ ಸಾಕಷ್ಟು ಜನ ಪರಿಚಯ, ದ್ವಾರಕಾನಾಥ್ ಗೊತ್ತು ನನಗೆ, ನಿನ್ಗೆ ಗೊತ್ತಲ್ಲ, ಕರ್ಕೊಂಡು ಕಾಂಪೌಂಡ್ ಮಾಡ್ಸೋ ಹೋಗ್ತಾರೆ ರವಿ ಬೆಳಗ್ಗೆ ಇವರಿಗೆ, ನಾನು ತುಂಬ ಜನ ರಿಪೋರ್ಟ್ಗಳು ಪರಿಚಯ ಗುರು ನನಗೂ, ನಾನೆಲ್ಲ ಓಡಾಡ್ತಾ ಇದ್ದೀನಿ ನೋಡು ಅಂತ ರಾಜೇಂದ್ರ ನಗ್ತಾನೆ. ನೀನು ಅದೇ ತಿಳ್ಕೊಂಬಿಡಾಗ್ರು, ಬರೀ ರೌಡಿಗಳು ಅಂತೇಳಿ ಇವರೆಲ್ಲ ಚೇಂಜ್ ಆಗಿದ್ದು ನಾನು ಅಂತ ರಾಜೇಂದ್ರ ನಕ್ಕ ಸ್ಟೈಲಾಗಿ ಹೇಳ್ತಾನೆ. ಹೇಳ್ಬಿಟ್ಟು ನನಗೆ ಹೇಳ್ತಾ, ಹೇಳು ಗುರು ನೀನು ಅಂತಾನೆ ಶ್ರೀಧರ್. ಇಲ್ಲಪ್ಪ ನಾವು ಮಾತಾಡ್ತಾ ಇದ್ದೀವಿ, ನಾವು ಪ್ರತಿಭಾ ನಂದಕುಮಾರ್ ಅಂತ ಇದ್ದಾರೆ ಮೇಡಮು, ಅವರು ಒಳ್ಳೆ ರೈಟ್ರು ಮತ್ತು ಜರ್ನಲಿಸ್ಟು, ಅವರು ಮಾತಾಡಿದ್ದೀವಿ. ರೇಖಾ ರಾಣಿ ಅಂತ ಆ ಮೇಡಮು ಬಂದವರೆ, ಅವ್ರು ಸ್ವಲ್ಪ ಪಳಗಿರೋರು. ಈ ಜೊತೆಗೆ ನಮಗೆ ಬಂಜಗೆರೆ ಜಯಪ್ರಕಾಶ್ ಅಂತ ಹೆಸರು ಕೇಳೋ ಇಲ್ಲ ಗುರು ಅಂತ, ಅವರು ಅವ್ರದ್ದೊಂದು ಟೀಮ್ ಇದೆ ಅವ್ರ ಕಡೆದು, ಬಂಜಗೆರೆ ಜಯಪ್ರಕಾಶ್, ಮಂಜುನಾಥ್ ಹದ್ದೆ, ಗಿರೀಶು, ಚಳ್ಳಕೆರೆ ಬಸವರಾಜು, ಈ ಥರ ಒಂದು ಟೀಮ್, ಆ ಟೀಮನ್ನು ಕರೆಸಿ ಮಾತಾಡಿದ್ವಿ. ಬಂಜಗೆರೆ ಜಯಪ್ರಕಾಶ್ ಜೊತೆಗೆ ಪಾರ್ವತೇಶು, ಇವರೆಲ್ಲ ಸೀನಿಯರ್ಸ್ಗಳೆಲ್ಲ ಇವರು, ಇವರೆಲ್ಲ ಆ್ಯಕ್ಟಿವಿಸ್ಟು ಮತ್ತು ರೈಟ್ರುಗಳು ಇವರೆಲ್ಲ. ಅದಕ್ಕೆ ಅವ್ರಿಗೂ ಒಂದು ಟೀಮ್ ರೆಡಿ ಅವ್ರ ಟೀಮ್ ರೆಡಿ ಮಾಡಿದ್ವಿ. ಇವೆಲ್ಲ ಮಾತು ನಡೀತಾ ಇದೆ. ನೀನು ಹೇಳೋ ಥರ ಸುಲಭವಾಗಿ ಹಾಕಿ ಮಾಡ್ತಾ ಸುಮ್ಮನೆ ಅಂತೂ ಇಲ್ಲ, ಮಾಡ್ತಾಯಿದ್ದೀವಿ. ರವಿ ಬೆಳೆ ಕಿವಿ ಬಿತ್ತಾಗ್ಬಿಡುತ್ತೆ, ಇನ್ನೂ ರವಿ ಬೆಳೆ ಕಿವಿ ನಾವು ಹೇಳಲಿಲ್ಲ, ಒಂದು ಲೆವೆಲ್ ಎಲ್ಲ ರೆಡಿ ಮಾಡ್ಕೊಂಡು ಮಾತಾಡೋಣ, ಇವೆಲ್ಲ ಮಾತಾಡೋದು ಬೇಡ ಅಂತ ನಾವು ಡಿಸೈಡ್ ಮಾಡಿದ್ದೀವಿ ರಾಜೇಂದ್ರ ಅಂತ ರಾಜೇಂದ್ರಗೆ ಹೇಳ್ತೀವಿ. ರಾಜೇಂದ್ರಗೆ ಏನಂತೂ ಸಮಾಧಾನ ಆಗುತ್ತೆ, ಸುಮ್ಮನೆ ಅಂತೂ ಕೂತಿಲ್ಲ ಇವರು, ಇಷ್ಟೆಲ್ಲ ಹೆಸರು ಬೇಕಾದ್ರೆ ಎಲ್ಲ ಮಾಡ್ತಾ ಇದ್ದಾರಪ್ಪ, ಎಲ್ಲ ಲಿಸ್ಟ್ ತೋರಿಸ್ತೀವಿ. ಅಷ್ಟರಲ್ಲಿ ನಮ್ಮ ಆರಾಧ್ಯ ಬರ್ತಾನೆ, ಆರಾಧ್ಯ ಒಂದು ಸ್ವಲ್ಪ ಮಾತಾಡ್ತಾನೆ ರಾಜೇಂದ್ರನಿಗೆ. ಆರಾಧ್ಯ ದೇವೇಗೌಡರ ತುಂಬ ಆತ್ಮೀಯ ಹುಡುಗ, ಆತ್ಮೀಯ ಮನುಷ್ಯ, ಶಿವಮೊಗ್ಗದವನು. ಅವನ ಕಾಲದಲ್ಲಿ ಶಿವಮೊಗ್ಗ ಸ್ಮಾಲ್ ಟೈಮ್ ಪೇಪರ್ ಇಟ್ಟಿದ್ದ ಆರಾಧ್ಯನು. ಅಷ್ಟೇ ನಾಲೆಜ್ ಇಲ್ಲ ಅಂದರೆ ಇವೆಲ್ಲ ಬರೆಯೋದು ಗಿರೆಯೋದು ಮಾಡ್ಕೊಂಡು ಕೂತಿದ್ದ ಆರಾಧ್ಯ. ಅವನಿಗೆ ಆರಾಧ್ಯನಿಗೆ ಏನಪ್ಪ, ನಾನು ಅಲ್ಲಿ ಕ್ಲಿಕ್ ಆಗಿಲ್ಲ ರಾಜಕೀಯದಲ್ಲಿ, ಅಟ್ಲೀಸ್ಟ್ ಸ್ವಲ್ಪ ಹೆಸರು ಮಾಡೋಣ ಅಂತ ಅವನಿಗೆ ಆಸೆ ಆರಾಧ್ಯನಿಗೆ. ಆರಾಧ್ಯನ ನಾವೇ ಮನೆ ಮಾಡಿಕೊಟ್ರು, ನಾವೇ ಜೊತೆ ಇಟ್ಕೊಂಡಿದ್ದೀವಿ, ಸೊ ಎಲ್ಲ ಕಡೆ ಓಡಾಡೋಕ್ಕೆ ಬೇಕಂತೇಳಿ. ಇಷ್ಟೆಲ್ಲ ನೋಡಿ ರಾಜೇಂದ್ರಗಳು ಸ್ವಲ್ಪ ರಾಜೇಂದ್ರ ಸಮಾಧಾನ ಆಗುತ್ತೆ. ರಾಜೇಂದ್ರ, ನಾನು ಕುಳ್ಳ ಶಾಂತನಿಗೆ ಹೇಳಿದ್ದೀನಿ, ನಾನು ನೆಕ್ಸ್ಟ್ ವೀಕ್ನಲ್ಲಿ ಬರೋಕ್ಕೆ. ಕುಳ್ಳ ಶಾಂತನು ಬಂದರೆ, ಕುಳ್ಳ ಶಾಂತ ಆ ಟೈಮ್ ತುಂಬ ದೂರ, ರಾಜೇಂದ್ರ ಗೊತ್ತು ದೊಡ್ಡ ಹೆಸರು ಅಂತೇಳಿ. ನಾವು ಈ ಸಂಜೆ ವೆಂಕಟೇಶ್ ಅವ್ರ ಆಫೀಸ್ಗೆ, ಅವ್ರ ಪ್ರೆಸ್ಗೆ ಹೋಗಿ ಮಾತಾಡೋಣ ಪ್ಲಾನ್ ಮಾಡಿದ್ವಿ. ಅಲ್ಲೋಗಿ ಅಲ್ಲೇ ಪ್ರಿಂಟ್ ಮಾಡ್ಸೋಣ, ಅಲ್ಲೇ ಸ್ವಲ್ಪ ಪೇಪರ್ ತೊಗೊಂಡು ಸ್ಟಾಕ್ ಮಾಡೋಣ, ಒಂದು ವರ್ಷಕ್ಕೆ ಆಗೋಷ್ಟು ಪೇಪರ್ ಸ್ಟಾಕ್ ಮಾಡ್ಕೊಂಡು ವೀಕ್ಲಿ ಪ್ರಿಂಟಿಂಗ್ ಕೊಡೋಣ ಪ್ಲಾನ್ ಮಾಡೋದು ಅಂತಂದರೆ ರಾಜನ್ ತುಂಬಾ ಸಮಾಧಾನ ಆಗುತ್ತೆ. ಓ ಏನೋ ಮಾಡ್ತಾ ಇದ್ದಾರೆ ಇವರು ಅನ್ನೋದು ರಾಜನ್ ಸಮಾಧಾನ ಆಗಿ ಏನು ಮಾಡ್ತಾರೆ, ಫಸ್ಟು ಆ ಟೀಮ್ ಹೋಗುತ್ತೆ. ಯಾವ ಟೀಮ್ ಹೋಗುತ್ತೆ? ರಾಜೇಂದ್ರ ಫಸ್ಟು ಇವ್ರನ್ನ ಬರಲ್ಲ ಅಂತೇಳಿ ರಾಜೇಂದ್ರ ಓಡ್ತಾನೆ.
ರಾಜೇಂದ್ರ ಹೊರಟ ಮೇಲೆ ನಾನು ತಿರುಗಿ ಇಲ್ಲಿ ವಾಪಸ್ ಬರ್ತೀನಿ. ಇಲ್ಲಿ ಬರ್ತೀನಿ, ಈ ಊಟ ಮಾಡ್ತಾರೆ ಟೀಮ್ಗೆ. ಈ ನಮ್ಮ ರಿಜ್ವಾನ್ ಸಖತ್ ಒಳ್ಳೆ ಬಿರಿಯಾನಿ ಚಿಕನ್ ತರ್ತಾರೆ, ಎಲ್ಲ ತಿಂತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಸ್ವಲ್ಪ ಇಷ್ಟಾಗ್ ಪೈಲ್ವಾನ್ ಈಸಿ ಆಯಿತು. ರಿಜ್ವಾನ್ ಜೊತೆ 10 ಜನ ಬಂದವ್ರೆ, ಇಷ್ಟಾಗ್ ಪೈಲ್ವಾನ್ ಇಬ್ಬರೇ ಬಂದಿರೋದು. ನಾನು ಈಸಿ ಆಗಲ್ಲ ಅಂತ ಬಿಟ್ಟೆ. ಆಮೇಲೆ ಎಲ್ಲ ಈಸಿಯಾಗಿ ಮಾತುಕತೆ ಎಲ್ಲ ಆದಮೇಲೆ ಇಷ್ಟಾಗ್ ಪೈಲ್ವಾನ್ಗೆ ಫಸ್ಟ್ ಕಳ್ಸ್ಕೊಟ್ಟೆ, ಹೋಗಿ ನೀವು ಅಂತೇಳಿ. ಆಮೇಲೆ ನೀವೇನೋ ಬೇಕಾದ್ರೆ ಫೋನಲ್ಲಿ ಮಾತಾಡ್ಕೊಳ್ಳಿ, ನೀವು ಯಾರು ನಂಬರ್ ಕೊಡಿ ರಿಜ್ವಾನ್, ನೀವು ಇಷ್ಟಾಗಿರೋ ಪೈಲ್ವಾನ್ ಏನೋ ಎಮರ್ಜೆನ್ಸಿ ನೀವು ಇಬ್ಬರು ಮಾತಾಡ್ತಾರೆ, ತನ್ವೀರ್ ಬಂದಮೇಲೆ ಒಂದು ಮೀಟಿಂಗ್ ಮಾಡೋಣ ಅಂತ ನಾನು ಹೇಳಿ ಮಾತಾಡಿ ಕಳಿಸ್ತೇನೆ. ಇಬ್ರಿಗೂ ಅಂಡರ್ಸ್ಟ್ಯಾಂಡ್ ಕೊಟ್ಟು ಮಾತಾಡ್ತೀನಿ, ಫೋನಲ್ಲಿ ಮಾತಾಡಿ ಅಂತೇಳಿ ಕಳಿಸ್ತೇನೆ. ಆಮೇಲೆ ನಾವು ಕಲಂದರು ಎಲ್ಲ ಕೂತ್ಕೊಂಡು ಬೇರೆ ಬೇರೆ ಟೈಮ್ ವೇಸ್ಟು ಪಾಸ್ಗೆ ಅದು ಇದು ಎಲ್ಲ ನಮ್ಮ ಹಳೆ ಫ್ರೆಂಡ್ಸ್ ಸಿಕ್ಕರೆ ನಾವು ಹಳೆಯ ಮಾತುಗಳು ಮಾತಾಡ್ತೀವಿ, ಒಬ್ರಿಗೊಬ್ರು ರೇಗಿಸೋದು ಈ ಥರ ಮಾತ್ಕೊಂಡು ಸಾಯಂಕಾಲದವ್ರ ಕಾಲ ಕಳೆದು ತಿರ್ಗಾ ಮಿಕ್ಕಿದ ಊಟ ನೈಟ್ 9 ಗಂಟೆ ಮಾಡ್ಕೊಂಡು ಎಲ್ಲ ಹೋಗ್ತಾರೆ ಮನೆಗೆ. ನೆಕ್ಸ್ಟ್ ವೀಕ್ನಲ್ಲಿ ಸೋಮವಾರ ದಿನ ನಮ್ಮ ಕುಳ್ಳಾಶ್ ಅಂತ ಅವ್ರಿಗೆ ಬರೋಕ್ಕೆ ಕೇಳ್ತೀವಿ. ಕುಳ್ಳಾಶ್ ಅಂತ ಬಗ್ಗೆ ತುಂಬ ಮಾತಾಡಿದ್ದು ನಾನು. ಕುಳ್ಳಾಶ್ ಅಂತ ಯಾರು ಅಂತ ಹೇಳಿದ್ರೆ ರಾಜ್ಕುಮಾರ್ ಅಭಿಮಾನ ಸಂಘದೊಳಗಿದ್ದವರಲ್ಲ, ಅವ್ರು ಅಂಡರ್ ವರ್ಲ್ಡ್ಗಳೊಳಗಿದ್ದು, ಗಾಂಧಿನಗರದಲ್ಲಿ ದೊಡ್ಡ ಹೆಸರಿತ್ತು ಒಂದು ಕಾಲದೊಳಗೆ. ಆಮೇಲೆ ರಾಜ್ಕುಮಾರ್ ಅಭಿಮಾನ ಸಂಘದೊಳಗಿದ್ರು. ಈ ಸಂಜೆ ವೆಂಕಟೇಶ್ವರ ಜೊತೆಗಿದ್ರು. ಇರೋ ಟ್ರೂಪಲ್ಲಿ ಗಾಂಧಿನಗರಲ್ಲಿ, ಗಾಂಧಿನಗರ ಹೆಡ್ ಕ್ವಾರ್ಟರ್ ಕುಳ್ಳಾಶ್ ಅಂತಂದು ಮೇನ್ ಹೆಸರಲ್ಲಿ ಒಳ್ಳೆ ಹೆಸರು ಮನುಷ್ಯ. ಏನು ಸ್ವಲ್ಪ ಏಜ್ ರಿಟೈರ್ಡ್ ಅಂಡರ್ ವರ್ಲ್ಡ್ ಎಲ್ಲ ರಿಟೈರ್ಡ್ ಆಗೋರು. ಅವನ್ನ ಅವ್ರ ಜೊತೆ ಹೋಗೋಣ ಅಂತ ಪ್ಲಾನ್ ಮಾಡ್ತೀವಿ. ಎಲ್ಲಿಗೆ? ಈ ಸಂಜೆ ವೆಂಕಟೇಶ್. ಯಾಕಂದ್ರೆ ಈ ಸಂಜೆ ವೆಂಕಟೇಶ್ ಎಲ್ಲ ತುಂಬ ಆತ್ಮೀಯರು. ನಮಗೆ ಈ ಸಂಜೆ ವೆಂಕಟೇಶ್ ಪರಿಚಯ ಇದ್ದಾರೆ, ತುಂಬ ಆತ್ಮೀಯ ಇಲ್ಲ, ಜನರಲ್ ಪರಿಚಯ ಇದೆ ಅಷ್ಟೇ. ಅಂತ ಕರ್ಸ್ಕೊಂತೀವಿ. ನಾವೇನು ಮಾಡ್ತೀವಿ, ನಮ್ಮ ಕುಲಾಶ್ ಅಂತ ಊಟಕ್ಕೆ ಇಲ್ಲೇ ಕರ್ಸ್ಕೊಂಡು ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ನಾವು ಕರ್ಸ್ತೀವಿ. ಊಟ ಮಾಡೋಣ ಕರ್ಸೋಣ ಅಂತ ಕರ್ಸ್ಕೊಂಡಿರ್ತೀವಿ. ಊಟಕ್ಕೆ ಮಾಡ್ಕೊಂಡ್ರೆ ಅವತ್ತು ಶ್ರೀಧರ್ ಬೇರೆ ಬೇರೆ ಮಾತಾಡೋದು ಇನ್ನೂ ರೆಡಿ ಆಗಿರಲ್ಲ. ಅವ್ರು ರೆಡಿ ಆಗಿ ಬರ್ತೀವಿ ಊಟ ಮಾಡೋಣ ಅಂತೇಳಿ ಅವರು ರೆಡಿಯಾಗಿ ಹೋಗ್ತಾರೆ. ಅವರು ಎಷ್ಟು ಗಂಟೆಗೆ? 7 ಗಂಟೆಗೆ. 7 ಗಂಟೆಗೆ ಊಟ ಮಾಡ್ಕೊಂಡು 3 ಗಂಟೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತೀವಿ. ಊಟ ರೆಡಿಯಾಗಿ ಬಂದು ಊಟ ಮಾಡ್ಕೊಂಡು ಅಂತ ಹೇಳ್ತಾರೆ. ನಾವಿಬ್ಬರು ಊಟ ಮಾಡಿಲ್ಲ, ಯಾರು ಊಟ ಮಾಡಿಲ್ಲ. ನಾನು ಮತ್ತು ಶಾಂತ ಅವ್ರು ಏನು ಮಾಡ್ತೀವಿ, ಬಂದು ಕೂತ್ಕೊಂಡು ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ. ಈ ಹುಡುಗರು ಹೇಳ್ತೀನಿ, ಗಾಡಿ ರೆಡಿ ಮಾಡ್ಕೊಳ್ರಪ್ಪ, ಸ್ವಲ್ಪ ವರ್ಷ ಕ್ಲೀನ್ ಮಾಡ್ಕೊಳ್ಳಿ, ಇಲ್ಲ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತೀನಿ. ಎಲ್ಲಿ ಶಾಂತ ಅವ್ರು ಹೊರಗಡೆ ಕರ್ಕೊಂಬರ್ತೀನಿ. ಶಾಂತ ಅಲ್ಲೇ ನಿಂತ್ಕೊಂತಾರೆ. ಶಾಂತ ಅವ್ರಿಗೆ ಏನು ಖುಷಿ ಆಗ್ಬಿಡುತ್ತೆ ಬರೋ ಟೈಮಲ್ಲಿ, ಮನೆಗೆ ಬರೋ ಟೈಮಲ್ಲಿ ಅಂದರೆ, ಹುಡುಗರು ಶಾಂತ ಅವ್ರು ಮೋಟ್ರ್ ಬೈಕಲ್ಲಿ ಟರ್ನ್ ಆಗಿದ ತಕ್ಷಣವೇ ನಮ್ಮ ಹುಡುಗರು ಅಲರ್ಟ್ ಆಗ್ಬಿಡ್ತಾರೆ, ಯಾವುದೋ ಗಾಡಿ ಬಂತು ಅಂತೇಳಿ. ಯಾರೋ ಈ ಒಂದಿಬ್ಬರು ಈ ಕಡೆ ಫುಟ್ಪಾತ್ ನಿಂತಿರ್ತಾರೆ, ಒಂದು 5 4-5 ಜನ, ಒಂದು 4-5 ಜನ ಆ ಕಡೆ ಫುಟ್ಪಾತ್ ಗೊತ್ತಿಲ್ಲದೆ ಕೈ ಕಂಡಿರ್ತಾರೆ. ಒಂದಿಬ್ಬರು ನಮ್ಮ ಮನೆ ಬಾಗ್ಲ ಹತ್ರ ನಿಂತಿರ್ತಾರೆ. ಅದು ನೋಡಿ ನಮ್ಮ ಶಾಂತವ್ರಿಗೆ ಭಾರಿ ಖುಷಿ ಆಗ್ಬಿಡುತ್ತೆ. ಪರವಾಗಿಲ್ಲ ಹುಡುಗರು ತುಂಬ ಚುರುಕಿದ್ದಾರೆ ಅಂತ ಹೇಳ್ತಾರೆ. ಚುರುಕಿದ್ದಾರೆ ಬಚ್ಚನ್ ಅಂತ ಹೇಳ್ತಾರೆ. ತಿನ್ನ ಹೊರಡೆ ಬರ್ತೀವಿ, ಹುಡುಗ ಬಚ್ಚನ್ ಹುಡುಗರು ಚುರುಕಿದ್ದಾರೆ ಅಂತಾರೆ. ಚುರುಕಿದ್ದಾರೆ ಸರ್ ನಮ್ಮವ್ರು ಭಾರಿ ಚೆನ್ನಾಗಿದ್ದಾರೆ ಹುಡುಗರು ಅಂತೇಳಿ ಮಾತ್ರ ಸಿಗರೇಟ್ ಸಿಗ್ತೀನಿ ನಾನು. ಶಾಂತ ಸಿಗರೇಟ್ ಸೇದಲ್ಲ, ನಿಂತ್ಕೊಂಡು ಕರೆಸ್ತಾರೆ. ಇವ್ನು ಯಾರಂತ ಕೇಳ್ತಾರೆ. ಇವನು ಗೌಡ ಸರ್, ಇವನು ಕನಕಪುರ ಕಡೆಯವನು, ಚೆನ್ನಾಗಿದ್ದಾರೆ, ಹೈಟ್ ಗೀಟು, ಒಳ್ಳೆ ಆಫ್ರಿಕನ್ ಥರ ಇದ್ದಾನೆ ಇವನು ಗೌಡ.
ಅಂತ ಹೇಳ್ತಾರೆ. ಹ್ಞೂ ಸರ್, ಮೊದಲು ಎಳ್ನೀರು ಹೋಲ್ಸೇಲ್ ವ್ಯಾಪಾರ ಮಾಡ್ತಾರೆ, ಅಂಗಡಿ ಎಲ್ಲ ಇತ್ತು, ತೋಟ ಇದ್ದಿರ್ದು, ತೋಟದ ಎಳ್ನೀರು ತಂದು ಹಾಕ್ತಾನೆ, ಇವನು ಎಳ್ನೀರು ಮಾಡ್ತಾನೆ, ಯಾರು ಇಲ್ಲ ಅಂದರೆ ಆ ಥರ ಗಿರಾಕಿ ಸರ್. ಇವ್ರ ಊರು ತೋಟ ಗಿಟ ಜೋರಾಗಿದೆ ಸರ್, ಚೆನ್ನಾಗಿದೆ ನೋಡ್ರೆ. ಮುಟ್ಟು ನೋಡ್ತಾನೆ, ಕೈಗೆ ಮುಟ್ಟು ನೋಡ್ರೆ ಸಕ್ಕತ್ ನನ್ನ ಮಗ, ನಾಲ್ಕು ಜನ ಹೊಡಿತಾ ಇದ್ದಾನೆ. ಆಮೇಲೆ ರಂಗನಾಥ್ ನೋಡ್ತಾರೆ, ಯಾರಂತ ಟೆಮ್ಲಿಯನ್ಸ್ ಅಂತಾನೆ. ರಂಗನಾಥ ಅಂದಿದ್ದಾನೆ. ಏನಪ್ಪ ಬರೀ ಜೋರಾಗಿದೆಯಾ ನೀನು ಅಂತ ರಂಗನಾಥನ ಮುಟ್ಟು ನೋಡ್ತಾರೆ, ಎದೆ ಎಲ್ಲ ಮುಟ್ಟು ನೋಡ್ತಾರೆ. ಅವನು ಗಟ್ಟಿ ಮುಟ್ಟಿಗಿದ್ದಾನೆ, ತಲೆ ಬಗ್ಸಿ ಮಾತಾಡ್ತಾನೆ. ಯಾಕಂದ್ರೆ ಶಾಂತಪ್ಪ ಎಲ್ಲ ಹೆಸರು ಗೊತ್ತು, ಎಲ್ಲರಿಗೂ ಗೊತ್ತು, ತುಂಬ ರೆಸ್ಪೆಕ್ಟ್ ಕೊಟ್ಟು ಅದಕ್ಕೆ ಅವನಿಗೆ ಬರ್ತಾರೆ. ಅವನಿಬ್ಬರು ಮುಸ್ಲಿಮ್ಸ್ ಹುಡುಗರು, ಚಿಕ್ಕಡ ಫಾಜ ಅಂತ ಇರ್ತಾನೆ, ಇನ್ನೊಬ್ಬ ಶಾಮೀರ್ ಅಂತ ಇರ್ತಾನೆ. ಅವಾಗೆಲ್ಲ ಪರಿಚಯ. ಅವ್ರು ಸ್ವಲ್ಪ ಮಾಮೂಲಿ ಹುಡುಗರು ಇರ್ತಾ ಇದ್ದಾರೆ. ಅವ್ರ ಪಂಟ್ರುಗಳ, ಇವರು ಇಬ್ಬರು ಪಂಟ್ರುಗಳು. ಯಾರು ಪಂಟ್ರುಗಳು? ರಂಗನಾಥನು ಒಳ್ಳೆ ಪಂಟರೆ, ಅವ್ರು ಪಳಗವನೆ, ಗೌಡನು ಪಳಗವನೆ ಸಕ್ಕರ್ಸು. ಶಾಮೀರು ಚಿಕ್ಕಡ ಫಯಾಜ್ ಇನ್ನೊಬ್ಬ ಹುಡುಗನ ಓಕೆ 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 ಅಂತ ಇಲ್ಲ, ಓಕೆ ನೋಡ್ಲಿದ್ದಾರೆ. ಆಮೇಲೆ ಅಷ್ಟೇ ಬರೋಷ್ಟು ನನ್ನ ಬಾಕ್ಲಲ್ಲಿ ಕೂತಿರ್ತಾನೆ ಯಾರು, ಅಸ್ಗರ್ ಅಂತ. ಓ, ಇವನು ಮಳ್ಳಿ ಥರ ಕೂತಾನೆ, ಮಳ್ಳಿ ಥರ ಕಾಣ್ತಾ ಬರೀ ನಗ್ತಾನೆ ಸ್ವಾಮೀನು ಅಷ್ಟೇನು ಅಂತಾನೆ. ಎದ್ದು ಬರ್ತಾನೆ. ಅವ್ರು ಹೆಚ್ಚು ಕಮ್ಮಿ ಇವ್ರಕ್ಕಿಂತ ಒಂದು ಸ್ವಲ್ಪ ಹೈಟ್ ಇದೆ ಅಷ್ಟೇ. ಇವನು ಯಾರು ಅಸ್ಗರು, ಹೆಚ್ಚಿಗೆ ಅದೇ ಹೈಟು, ಕುಳ್ಳಾಶ ಅಂತ ಅಷ್ಟೇ, ಹೆಚ್ಚು ಕಮ್ಮಿ ಹೈಟು. ನೋಡ್ರಿ ಇವ್ನು ನೋಡ್ತಾರೆ, ಏನು ಭಾರಿ ಪಟ್ಟ ಶಿಷ್ಯನೇ ಕಾಣ್ತಾನೇನು ಅಂತಾನೆ. ಯಾಕೆ ಸಿಗರೇಟ್ ತಂದು ಕೊಡೋದು ಅವನೇ, ಸಿಗರೇಟ್ ಅಂಟ್ಸ್ಕೊಡೋದು ಅವನೇ, ಯಾರು ಅಸ್ಗರು. ಓ ಭಾರಿ ಪಟ್ಟ ಶಿಷ್ಯ ಹಾಕೊಂಡಿದ್ರ ಅಂತೇಳಿ ಅವನಿಗೆ ಹೆಗಲ್ ಮಾಡ್ತಾನೆ, ಏನ್ರಿ ಒಳ್ಳೆ ಕಲ್ಲಿರಂಗಿದ್ದ ನೀನು ಅಂತಾನೆ. ಅವ್ರ ಸಮಯ ಕಲ್ಮುಳ್ಳೆ ಅಂತೀನಿ. ಅಂದರೆ ಅದೇ ಕ್ಯಾಶ್ ಇರೋದು ಹೆಸರು ಕಲ್ಮುಳ್ಳಿರು, ಇವ್ರ ವಂಶನೇ ಕಲ್ಲುಡಿರೋರು, ಕಲ್ಲು ಕಡಿಯೋರು, ಇವ್ರ ಇಡೀ ವಂಶನೇ ಇದೆ. ಇಲ್ಲಿ ಸರ್ಬಂಡೆ ಪಾಳ್ಯ ಒಂದು 500 ಮನೆ ಇದೆ ಇವ್ರದ್ದು. ಆಮೇಲೆ ಅವಲಹಳ್ಳಿ ಒಂದು 2000 3000 ಮನೆ ಇದೆ ಇವ್ರದ್ದು, ಇವ್ರ ವಂಶನೇ ಇದೆ ಇವ್ರದ್ದು, ದೊಡ್ಡ ವಂಶ ಸಾಕು ಅಂತಾನೆ. ಓ ಅದಕ್ಕೆ ನನ್ನ ಕಲ್ತರ ಇದ್ದಾನೆ ಅಂತ ಬೆನ್ಗೆ ಎದೆ ತರ್ತಾರೆ ಯಾರು ನಮ್ಮ ಶಾಂತ. ಯಾಕಂದರೆ ಶಾಂತರು ಯಾಕೆ ಇಲ್ಲ ಮಾಡ್ತಾರೆ, ಪಳಗಿರೋ ಫೀಲ್ಡಲ್ಲಿ ಇವರು. ಅವ್ರಿಗೆ ನೋಡ್ರೆ ಗೊತ್ತಾಗುತ್ತೆ ಈ ಹುಡುಗ ಓಡತ್ತಾನೋ ನಿಂತ್ಕೊಂತಾನೋ, ಫೈಟ್ ಮಾಡ್ತಾನೋ ಮಾಡಲ್ವೋ, ಅಥವಾ ಫೈಟ್ ಮಾಡೋ ಮುಂಚೆ ಓಡೋಕೆ ಬರ್ತಾನೋ. ಅದನ್ನ ನಾಲೆಜು ಯಾರಿಗೆ ನಮ್ಮ ಶಾಂತರಿಗೆ ಸಾಕಷ್ಟು, ನಮ್ಗಿಂತ ಸೀನಿಯರ್ ಅವರು, ಪಳಗಿರೋರು ನೋಡ್ತಾರೆ. ಸರ್ ಈ ನನ್ನ ಮಗನ ಕತೆ ಕೇಳಿದ್ರು ನೀವು ನಗ್ತೀರಾ ಸರ್ ಅಂತೀನಿ ಯಾರಿಗೆ. ಅವಾಗ ನಮ್ಮ ರಂಗನಾಥ್ ಹೇಳ್ತಾನೆ, ಮಮ್ಮ ಮಮ್ಮ ಸ್ವಲ್ಪ ಅಸ್ಗರ್ ಕತೆ ಹೇಳಿ ನೀವು ನಮ್ಮ ಇವನಿಗೆ, ಅಸ್ಗರ್ ಕತೆ ನೀವು ಹೇಳಿದ್ರೆ ಗೊತ್ತಾಗೋದು ಇವ್ರಿಗೆ, ಯಾರಿಗೆ ಅಂದರೆ ನಮ್ಮ ಗುರುಗಳಿಗೆ, ಯಾರಿಗೆ ಶಾಂತ ಅವ್ರಿಗೆ ಅಂತ ಹೇಳ್ತಾನೆ. ಯಾರೋ ರಂಗನಾಥ್ ಹೇಳ್ತಾನೆ. ಅಲ್ಲಿ ಇಬ್ರು ಚೇರ್ ಹಾಕೊಂಡು ಕಾರಲ್ಲಿ ಕೂತ್ಕೊಂತೀವಿ. ಹೇಳಿ ಬಚ್ಚನ್ ಕತೆ ಏನು, ಇವಂದು ಏನು ಕತೆ ಅಂತ ಇವ್ನು ನಿಂತ್ಕೊಂತಾನೆ, ಯಾರು ಅಸ್ಗರ್ ಮುಂದೆ. ಇವರೆಲ್ಲ ದೂರ ಇರ್ತಾರೆ, ಹುಡುಗರೆಲ್ಲ ಆಚೆ ಓಡ್ತಾರೆ. ಯಾಕೆ ನಾ ಮಾತಾಡಿ ಹುಡುಗರು ನಿಂತ್ಕೊಳ್ಳಲ್ಲ, ಗೇಟಿಂದ ಆ ಕಡೆ ಹೋಗ್ತಾರೆ. ಏನು ಭಾರಿ ನಗ್ತಾ ಇರ್ತಾನೆ, ಬರೀ ನಗ್ತಾನಲ್ಲ ಇವನು ಆವಾಗಲಿಂದ, ಯಾವಾಗಲೂ ನಗು ಮಖಾನೇ ಇವನು, ಭಾರಿ ಚಾರ್ಮಿಂಗ್ ನನ್ನ ಮಗ ಏನು ಅಂತ, ಚಾರ್ಮಿಂಗ್ ಹುಡುಗ ಅಂತ ಹೇಳ್ತಾನೆ. ಅದೇ ಏನು ಸರ್ ಇವನ ಕತೆ ಸರ್, ನನಗೆ 82 ಇಂದ ನನ್ನ ಪಟ್ಟ ಶಿಷ್ಯ ಏನು, ಇವನೇನು ಮಾಡ್ದ, ಡ್ರೈವರ್ ಆಗಿ ಹೋಗ್ಬಿಟ್ಟ, ಆಮೇಲೆ ಲಾರಿ ಓನರ್ ಆದ ಇವನು.
ಎರಡು ಲಾರಿ ಓನರ್ ಅದ, ಯಾವತ್ತೊಂದು ದಿನ ಅವ್ನು ಕಾಫಿ ಕೊಡ್ಸಿಲ್ಲ ನನಗೇನು ಏನೋ ಬರೀ ಬನ್ನಿ ಬನ್ನಿ ಅಂತ ಬರ್ತಾ ಮತ್ತೆ ಬರ್ತಾನೆ ಇರಲಿಲ್ಲ. ಭಾರಿ ಹುಷಾರೇನು, ನಾನು ಫೀಲ್ಡ್ಗೂ ಟಚ್ ಆಗಿಲ್ಲ. ನಾನು ಸುಮ್ಮನೆ ಯಾವಾಗ ಬರೋದು, ವಿಶ್ ಮಾಡೋದು, ಹೋಗ್ಬಿಡೋದು, ಹಂಗೆ ಮಾಡ್ತಾನೆ, ಬರ್ತಾ ಇಲ್ಲ. ನನಗೆ ಶೂಟೌಟ್ ಆಗೋ ಟೈಮ್ಲಿ ಬಂದ, ಎಲ್ಲ ಗುಂಪಲ್ಲಿ ನೋಡ್ದ, ಮಾತಾಡ್ದ, ಹೆಗ್ಲ ಮೇಲೆ ಕೈ ಹಾಕಿದೆ ನಾನು ಹೋದನ್. ಅವು ಸ್ವಲ್ಪ ಬಂದು ಸ್ವಲ್ಪ ಡ್ರಿಂಕ್ಸ್ ಹಾಕೊಂಡು ಹೋದ ಅಷ್ಟೇ. ನಾವು ನೈಟು ತಿರುಗಿ ಬರಲಿಲ್ಲ ಏನೋ ಅಸ್ಗರು. ತಿರ್ಗಿ ಇವಾಗ ಬಂದ ಸರ್ ಮೊನ್ನೆ, ನನಗೆ ಕಾಲಿಗೆ ಏಟು ಬಿತ್ತಲ್ಲ ಗುಂಡೇಟು, ಈ ಗುಂಡೇಟು ಬಿದ್ದು ಯಾರೋ ಹೇಳೋರು ಅವನಿಗೆ, ಆ ಬಂದಿದ್ದು ಎರಡನೇ ದಿನ ಬಂದ ನೀನು. ನಮ್ಮ ಮೇಮುದ್ ಯಾರು ಸಿಕ್ಕೇಳಾರ ಮಾಮೂಲಿ ಈ ಥರ ಏಟಾಗಿದೆ ಅಂತ. ಇಲ್ಲ, ಮೇಮುದಿನ ಭಾರಿ ಕ್ಲೋಸ್ ಫ್ರೆಂಡ್ಸ್ ಇಬ್ಬರು ಬ್ರದರ್ಸ್ ಇರಂಗಿರು. ಒಂದು ಸ್ವಲ್ಪ ಫಾರಮ್ ಇರಂಗೆ ನಾಟಿ ಅವನು, ಯಾರೋ ಇವನು ಅಸ್ಗರ್ ಫಾರಮ್ ನಾಟಿ ಸರ್, ಗೊತ್ತಲ್ಲ ಮೇಮುದ್ ನೋಡಿಲ್ಲ ಅವ್ನು ಗೊತ್ತು ಮೇಮುದ್ ಅಂತಾರೆ ಯಾರೋ ನಮ್ಮ ಶಾಂತ ನೋಡಿದ್ದೀನಿ ನಾನು, ಅದೇ ಏಟಾಗಿತ್ತಲ್ಲ ಕಾಲಿಗೆ ಅವನು ತಾನೆ, ಹೌದು ಸರ್ ಅವ್ನ ಕಾಲಿಗೆ ಏಟಾಗಿತ್ತು ಅವಾಗ ಅಂತ ಏಟಾಗಿತ್ತು. ಇವನೇನು ಮಾಡ್ತಾನೆ ಸರ್, ನನಗೆ ಏಟಾಗಿತ್ತಲ್ಲ, ನಾನು ಯಾವಾಗಲೂ ಸಾಯಂಕಾಲ ಆದರೆ ಇಲ್ಲಿ ಕೂತ್ಕೊಂತೀನಿ, ಇಲ್ಲಿ ಬಾಕ್ಲು ಹಾಕೊಂಡು ಸೀದಾ ಮನೆಗೆ ಮನೆ ಬಾಕ್ಲು ಹಾಕೊಂಡು ಸುಮ್ಮನೆ ವರಾಂಡ ಥರ ಇದೆ, ಈ ಕಡೆ ಕಾರಿಗಾರ ಹುಡುಗರು ಕೂತಿರ್ತಾರೆ, ನಾನು ಇಲ್ಲಿ ಕೂತ್ಕೊತೀನಿ, ಹುಡುಗರು ಆಚೆ ಓಡಾಡ್ತಾ ಇರ್ತಾರೆ. ನಾನು ಅಲ್ಲಿ ಕೂತ್ಕೊಂಡ್ರೆ ಯಾವಾಗಲೂ 6 ಗಂಟೆ 6:30 ಕೂತ್ಕೊಂಡ್ರೆ ಅಲ್ಲೇ ಡ್ರಿಂಕ್ಸ್ ತೊಗೊಳೋದು, ಎಲ್ಲಿ ಬಾಕ್ಲೊಳಗೆ ಶ್ರೀಧರ್ ಮನೆ ಬಾಕ್ಲ ಹತ್ರನೇ ಸುಮ್ಮನೆ ವರಾಂಡ ಥರ ಇದೆ, ಅಲ್ಲಿ ಕೂತ್ಕೊಂತೀವಿ. ಇಲ್ಲಿ ಸ್ಟೆಪ್ ಇದೆ, ಇಲ್ಲಿ ಸ್ಟೆಪ್ ಅಲ್ಲಿ ಕೂತ್ಕೊಂಡು ಡ್ರಿಂಕ್ಸ್, ಯಾರಿಗೂ ಗೊತ್ತಾಗಲ್ಲ. ಇವನು ಈ ಕಡೆ Kannada ಕೂತ್ಕೊಂತಾನೆ, ಏನೋ ಹೋದ್ರೂ ಏನೋ ಕೂತ್ಕೊಂಡು ಮಾತಾಡ್ತಿದ್ರು, ಕಾಲು ಗೇಟ್ ಬೇರೆ ಆಗಿದೆ, ಕಾಲು ಉದ್ದ ಮಾಡಕ್ಕೆ ಕೂತಿದ್ದೀನಿ, ಯಾರಿಗೂ ಡೌಟ್ ಬರಲ್ಲ ಡ್ರಿಂಕ್ಸ್ ತೊಗೊಂಡು ನಾವು ಕೂತ್ಕೊಂಡಲ್ಲಿ. ಆ ಥರ ಇಬ್ಬರು ಪ್ಲಾನ್ ಮಾಡ್ತಾರೆ ಸರ್. ಇವನೇನು ಮಾಡ್ದ ಗೊತ್ತಾ ಸರ್, ಇವನು ಇಷ್ಟು ದಿವಸದಿಂದ ಬಂದಿಲ್ಲ ಅವನು ಮತ್ತೆ ನೋಡೋಕೆ. ಅವನು ಕಾಲಿಗೆ ಏಟಾಗಿದೆ ಅನ್ನೋದಕ್ಕೆ ಫುಲ್ ಬಾಟ್ಲ್ ವಿಸ್ಕಿ ತೊಗೊಂಡು ಇಷ್ಟು ಬೋಂಡ, ಇಷ್ಟು ಪಕೋಡ, ಆಮೇಲೆ ಮಿಕ್ಸ್ಚರು, ಆಮೇಲೆ ಒಂದು ಪ್ಯಾಕ್ ಸಿಗರೇಟು, 2 ಪ್ಯಾಕ್ ಸಿಗರೇಟ್ ಇಟ್ಕೊಂಡು ಬರ್ತಾನೆ ಸರ್. ಏನು ಭಾರಿ ದುಗ್ಧೊಳಗೆ ಬರ್ತಾನೆ ನೋಡಿ ಸರ್. ಕಾಲಿಗೆ ಏಟು ಬಿದ್ದು ಯಾರು ಮಕ್ಳು ಡ್ರಿಂಕ್ಸ್ ತರ್ತಾರ ಸರ್, ಹಣ್ಣು ತರಬೇಕು ಏನು ತರಬೇಕಂದ್ರೆ, ಇಲ್ಲ ಸರ್ ನಂಗೆ ಗೊತ್ತು ಮಾಮ ಡ್ರಿಂಕ್ಸ್ ತಗೊಂತ ಅದಕ್ಕೆ ಇಟ್ಕೊಂಬಂದೆ ಅಂತಾನೆ. ಆಯ್ತು ಪಾಪ ಅಂತ ಬಂದು ಕೂತ್ಕೊಂಡ ಸರ್. ಕೂತ್ಕೊಂಡ ನಾನು ಹೇಳಿ ಯಾರು ತಿಂತಾರೆ ಇವೆಲ್ಲ ಅಲ್ಲೋ ಅಂತೇಳಿ ಎಲ್ಲರಿಗೂ ಹಂಚ್ಬಿಡು ಅಂದರೆ ಇವ್ನಿಗೆಲ್ಲ ಪರಿಚಯ ಎಲ್ಲರಿಗೂ. ಅಂದರೆ ಸಕ್ಕ ಸ್ಟ್ರಾಂಗ್ ಇದ್ರು ನಗ್ತಾ ಮಕ್ಕ ಮೈ ಮೇಲೆ ಜಗ್ಲಿ ಬೀಳಲ್ಲ ಯಾರಿಗೂ, ನಗ್ತಾ ನಗ್ತಾರೋ ಕ್ಯಾರೆಕ್ಟ್ರನ್ನು ಕೊಟ್ಟು ಎಲ್ಲರಿಗೂ ತಿಂದು ಎಲ್ಲ ಕೊಟ್ಬಿಟ್ಟು ಕೂತ್ಕೊಂಡ ಸರ್. ಕೂತ್ಕೊಂಡು ನನಗೆ 260 ಆಗ್ದ, ಅರ್ಧ ಬಾಟ್ಲ್ ಖಾಲಿ ಮಾಡ್ದೆ ಇವನು. ಎಲ್ಲ ವಿಸ್ಕಿಂದ ಆಗೋಯ್ತು ಅಂತಾನೆ. ನೆಕ್ಸ್ಟ್ ಟೈಮ್ ಬರ್ತಾನೆ, ಒಂದು ಪ್ಯಾಕ್ ಸಿಗರೇಟ್ ತರ್ತಾನೆ, ಒಂದು ಕೊಡ್ತಾನೆ, ಎರಡು ಸೇರ್ತಾನೆ, ಸಿಗರೇಟ್ ಆಗೋಯ್ತು ಅಂತಾನೆ. ಇದೇ ಥರ ಮಾಡ್ಕೊಂಡು 15-20 ದಿನ ಕಾಲ ಕಳೀತಾನೆ ಸರ್ ಇವನು. ಮನೆಗೆ ಹೋಗ್ತಲ್ಲ, ಯಾಕಂದ್ರೆ ಎಲ್ಲ ಬೇಜಾರು ಬೇಡ ಸರ್, ಇಲ್ಲೇ ನಿಮ್ಮ ಮಾಮ ಜೊತೆ ಇರ್ತೀನಿ ಅಂತ ಹೇಳ್ತಾನೆ ಸರ್. ನೀವು ವಿಷಯ ಕೇಳಿ ಸರ್ ಅಂತ ಹೇಳ್ತೀನಿ, ನಿಮ್ಗೆ ರೇಗಿಸ್ಬೇಕಲ್ಲ. ಆಮೇಲೆ ಅಸ್ಗರ್ ಶಾಂತ ಸರ್ ಹೇಳ್ತಾನೆ, ಶಾಂತ ಅವ್ರಿಗೆ ಹೇಳ್ತಾನೆ, ಇಲ್ಲ ಸರ್ ನಂದೇನೋ ಟೈಮ್ ಕೆಟ್ಟೋಯ್ತು, ಮಾಮನ ಜೊತೆ ಮೋಸ ಮಾಡಿ ತುಂಬ ವರ್ಷದ ಜೊತೆ ಇರಲಿಲ್ಲ, ನಾನು ಬೇರೆ ಬೇರೆ ಕಡೆ ಹೋಗ್ಬಿಟ್ಟೆ, ತಿರ್ಗಿ ಅದಕ್ಕೆ ಇಲ್ಲೇ ಬಂದಿದ್ದೀನಿ, ಎಲ್ಲೂ ಹೋಗಲ್ಲ ಇವಾಗ, ನನ್ನ ಪ್ರಾಣ ಇರೋ ಎಲ್ಲೂ ಬಿಟ್ಟೋಲ್ಲ ಸರ್, ಇಲ್ಲೇ ಜೊತೆಗೆ ಇದ್ಬಿಡ್ತೀನಿ ಅಂತಾನೆ. ಸರ್ ಅದಕ್ಕೆ ಹೋಗ್ತಾಯಿಲ್ಲ ನನ್ನ ಮಗ, ಏನೋ ಏನೇ ಗೊತ್ತಾ ಏನು ಕತೆ, ಒಂದು ಲಾರಿ ಎಲ್ಲೋ ಬಿದ್ದೋಯ್ತು, ಇನ್ನೊಂದು ಲಾರಿ ಎಲ್ಲೋ ಬಡು ಮನೆ ನುಗ್ಗೋಯ್ತು, ಎರಡು ಲಾರಿಗಳು ಆಕ್ಸಿಡೆಂಟ್ ಆಗಿ ರೋಡ್ ಹಿಡ್ಕೊಂಡ್ಬಿಟ್ಟಾರೆ. ಇವನು ಅದಕ್ಕೆ ನನ್ನ ಹತ್ರ ಬಂದಿರೋದು, ಸುಮ್ಮನೆ ಬಂದಿಲ್ಲ ಇವನು. ದಿನ ಬರ್ತಾನೆ, ದಿನ ಇದೇ ಮಾತು ಇವನು. ಅವತ್ತಿನ ಜೊತೆಗೆ ಇದ್ದಿಂದ ನಿಮಗೋಸ್ಕರ ಪ್ರಾಣ ಕೊಡ್ತೀನಿ, ಇಲ್ಲೇ ಕೂತಾನೆ, ಇವ್ನು ಇಟ್ಕೊಳ್ಳೋ ಬೇಡ ಸರ್ ಅಂತ ಕೇಳ್ತೀನಿ.
ನೀವು ಹೇಳಿದ ಎಂಥ ಚಾಲು ನನ್ನ ನೋಡಿ ಸರ್, ನಿಮಗೆ ಇವ್ನು ಇಟ್ಕೊಬೇಕು ಬೇಡ. ಇಲ್ಲ ಬಚ್ಚನ್ ಇಟ್ಕೊಳ್ಳಿ, ಇವನ್ ಮಕ ಇವ್ನ ಕಣ್ಣು ನೋಡ್ರೆ ಇವನು ನಂಬಿಕಸ್ತಾನೆ, ಇವನು ನಿಮ್ಮದೇ ನಿಂತ ದಿಲ್ಲಾಗಿದೆ, ಇಟ್ಕೊಳ್ಳಿ ಸರ್. ಇವನು ಎಂಥ ಗೊತ್ತಾ ಸರ್ ಇವನು ಸರ್, ನಿಮ್ಗಿಂತ ಸ್ವಲ್ಪನೇ ಹೈಟ್ ಜಾಸ್ತಿ ಇರೋದು, ಅರ್ಧ ಇಂದ ಜಾಸ್ತಿ ಜಾಸ್ತಿ ಹೈಟ್ ಇಲ್ಲ ಇವನು. ಏನು ಮಾಡ್ತಾನೆ, ಹಾಫ್ ಇಟ್ಕೊಂಬರ್ತಾನೆ ಸರ್, ರಾತ್ರಿ ಹೊತ್ತು ದಿನ ಹೋಗಿ ತರ್ತಾನೆ, ಹಾಫ್ ತರ್ತಾನೆ ಸರ್, 260 ಹಾಕಿ ಕೊಡ್ತಾನೆ ಸರ್, ಮಿಕ್ಕಿದ ಖಾಲಿ ಮಾಡಿರ್ತಾನೆ ಸರ್. ಎಲ್ಲೋ ಸ್ವಲ್ಪ ಹಾಕು ಅಂದರೆ ಆಗೋಯ್ತಂತಾನೆ. ಸಿಗರೇಟ್ ತರ್ತಾನೆ ಒಂದು ಪ್ಯಾಕು, ನಂಗೆ ಒಂದು ಸಿಗರೇಟ್ ಕೊಡ್ತಾನೆ, ಇನ್ನೊಂದು ಸಿಗರೇಟ್ ಸೇರ್ತೀನಿ, ಅಷ್ಟು ಒಂದು ಪ್ಯಾಕ್ ಸಿಗರೇಟು ಖಾಲಿ ಮಾಡ್ಬಿಡ್ತಾನೆ, ಎಲ್ಲೋ ಒಂದು ಆಗೋಯ್ತು ಅಂತಾನೆ. ಅಷ್ಟರಲ್ಲಿ ಬಾರ್ಸಿ ಇಟ್ಬಿಡ್ತಾನೆ ಎಲ್ಲ. ಇವನು ಅಂಥ ಡೌ ಸರ್ ಇವನು, ಇವ್ನು ಹೆಂಗೆ ಸರ್ ಸಾಕಾಗತ್ತೆ ನನಗೆ? ತಿನ್ನೋದು ಕಮ್ಮಿ ತಿನ್ನೋ ಸರ್, 4 ಜನ ಊಟ ಒಬ್ಬನೇ ಮಾಡ್ತಾನೆ ಇವನು. ನಮ್ಮಲ್ಲಿ ಬ್ಯಾಟ್ಸ್ಮನ್ ಇವನು ಒಬ್ಬ ಇದ್ದಾನೆ, ಗೌಡ ಒಬ್ಬ ಇದ್ದಾನೆ, ಈ ಚಿಕ್ಕ ಈ 3 ಜನ ಮಾತ್ರ ಒಬ್ಬರು 5 ಜನ ಊಟ ಮಾಡ್ತಾರೆ, ಹೆಂಗೆ ಸರ್ ಸಾಕೋದು ಇವನಿಗೆ ಅಂತೀನಿ. ಇಲ್ಲ ಸರ್, ಏನೇ ತಿನ್ನಲಿ ಇವನು, ಏನೇ ಇಡ್ಲಿ ಇಟ್ಕೊಳ್ಳಿ ಬಚ್ಚ ಅಂತಾರೆ. ನಾವು ಇವನ ಹತ್ರ ಮಾತಾಡೋ ಟೈಮಲ್ಲಿ ಶ್ರೀಧರ್ ಬಂದು ಬನ್ನಿ ಕರೀತಾರೆ ನಮಗೆ, ಶ್ರೀಧರ್ ಬರ್ತಾರೆ, ಬನ್ನಿ ಊಟ ಮಾಡೋಣ ಅಂತ ಕರೀತಾರೆ. ಆ ಟೆಸ್ಟಿಗೆ 2:30 ಟೈಮ್ ಆಗಿದೆ. ನಾವು 3 ಜನನೂ ಹೋಗಿ ಊಟಕ್ಕೆ ಕೂತ್ಕೊಂಡು ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಕೂತ್ಕೊಂಡು ಊಟ ಒಳಗೆ ಬೆಳೆಸ್ತಾ ಇರ್ತಾನೆ, ನಾನು ಬೆಳೆಸ್ತಾ ಇರ್ತೀನಿ. ಅವರು ಮುದ್ದೆ ಇನ್ನೂ ತಿಂತಾ ತಿನ್ನು ಸ್ಟಾರ್ಟ್ ಆಗ್ತಾ ಇರುತ್ತೆ, ತಿನ್ನ ಸ್ಟಾರ್ಟ್ ಆಗಿಟ್ಟು ಡಮಾರ್ ಅಂತ ಸೌಂಡ್ ಬರುತ್ತೆ. ಮನೆ ಮೇಲೆ ಬಾಂಬ್ ಹಾಕಂಗೆ ಸೌಂಡ್ ಬರುತ್ತೆ. ಯಾವಾಗ ಮನೆ ಮೇಲೆ ಬಾಂಬ್ ಹಾಕಂಗೆ ಸೌಂಡ್ ಬರುತ್ತೋ ನನ್ಕಿಂತ ಫಾಸ್ಟಾಗಿ ನಾವು ಶಾಂತ ಎದ್ದು ಓಡ್ ಹಾಲಿಗೆ ಬರ್ತಾರೆ. ನಾನು ಅದಕ್ಕೇನು ಓಡಿ ಬರ್ತೀನಿ, ಕೈ ಒಳಗೆ ಹಂಗೆ ಇರುತ್ತೆ ಏನೋ ಊಟದ್ದು ಕೈ, ಇಬ್ರು ಓಡಿ ಬರ್ತೀವಿ. ಬರ್ತಾರೆ ಇಷ್ಟು ನಾನು ಏನು ಮಾಡ್ತಾರೆ, ಬಾಕ್ಲು ಹಿಡ್ಕೊಂಡು ಹಚ್ಕೊಂಡ್ಬಿಡ್ತಾರೆ ಯಾರು ಶಾಂತ ಅವರು, ಬಾಕ್ಲು ಮುಚ್ಕೊಂಡು ಹಚ್ಕೊಂಡ್ಬಿಡ್ತಾರೆ. ನಾನು ನೋಡ್ತೀನಿ ಗಾಡಿ ಚಿಂದಿ ಆಗ್ಬಿಡುತ್ತೆ ನಂದು. ನನಗೆ ಶಾಂತ ಅವ್ರಿಗೆ ಅನ್ಸುತ್ತೆ ಯಾರು ಮನೆ ಮೇಲೆ ಬಾಂಬ್ ಆಗ್ಬಿಟ್ಟಿರ್ತಾರೆ, ನನಗೆ ನಂಬೆ ಬಾಂಬ್ ಬ್ಲಾಸ್ಟ್ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಯಾವಾಗ ಅನಿಸ್ತಿರ್ತೋ ಒಬ್ಬ ರಂಗನಾಥ್ ಹಿಂಗೆ ಕಿವಿಗೆ ಮುಚ್ಕೊಂಡು ಮೋರಿ ಹತ್ರ ಕೂತ್ಕೊಂಡ್ಬಿಡೋನೆ, ಶಾಮೀರ್ ಎರಡು ಕಣ್ಣು ಮುಚ್ಕೊಂಡು ಗೇಟ್ ಮೇಲೆ ಹತ್ರ ಗೇಟ್ ಹತ್ರ ಕೂತ್ಕೊಂಡ್ಬಿಡೋಣ, ಇಬ್ರು ಕೂತ್ಕೊಂಡ್ಬಿಡೋ ಕಡೆ ಇಬ್ರು ಕಲ್ಲೇ ಮಿಟ್ಕೊಂಡು ನೋಡಿ, ಯಾರಿಗೂ ಬ್ಲೀಡಿಂಗ್ ಇಲ್ಲ. ಈ ಸೌಂಡ್ ಏನಾಗಿದೆ, ಮನೆ ಇದ್ದಾರೆ ಮನೆ ಆ ಕಡೆ ಈ ಕಡೆ ಮನೆ ಅಕ್ಕ ಪಕ್ಕದವರೆಲ್ಲ ಮನೆಯಿಂದ ಆಚೆ ಬರ್ತಾರೆ. ಸೌಂಡ್ ಮಾತ್ರ ತುಂಬ ಜೋರ್ ಸ್ಟ್ರಾಂಗ್ ಸೌಂಡ್. ನಮ್ಮ ಶಾಂತ ಅವರು ನಮ್ಮ ಹುಡುಗನ ಕೇಳ್ತಾರೆ, ಏ ರಂಗನಾಥ ಬಾಂಬ್ ಬ್ಲಾಸ್ಟ್ ಹೆಂಗಪ್ಪ ಆಯ್ತು, ನಿನ್ನ ಕಣ್ಮುಂದೆ ಹಿಂಗೆ ನೀನು ಬಿದ್ದ ಬಿಸಾಕ್ದ ಬಾಂಬ್ ಮತ್ತೆ ಹೆಂಗೆ ಬ್ಲಾಸ್ಟ್ ಆಯಿತು ಅಂತಾರೆ. ಹಂಗಲ್ಲ ಸರ್, ನನ್ನ ಕಣ್ಣು ನಮ್ಮ ಶಾಮೀರ್ ಮುಂದೆ ಮ್ಯಾಟ್ ಕ್ಲೀನ್ ಮಾಡ್ತದೆ ಗಾಡಿದು, ನಾನು ನಿಂತ್ಕೊಂಡು ನೋಡ್ತಾನೆ ಇದ್ದೆ. ಆ ಇನ್ನೊಬ್ಬ ನಮ್ಮ ಹುಡುಗ ಆ ಫಯಾತ್ ಒಂದು ಗಾಡಿ ಮೇಲೆ ಎರಡು ಬಾಂಬ್ ಇಟ್ಟ, ಅದು ಆ ಬಾಂಬ್ ಏನಾಯ್ತು ಸೀಟ್ ಮೇಲೆ ಇಟ್ನಲ್ಲ ಬಾಂಬನ್ನು ಇಟ್ಬಿಟ್ಟು ಬಂದ, ಈ ಡೋರ್ ಹಾಕಂದಲ್ಲ ಅವನು. ನಾನು ನೋಡ್ತಾ ಇದ್ದೆ, ಆ ಡೋರ್ ಹಾಕಿ ಟೈಮ್ ಬಾಂಬ್ ಆಯ್ತು, ಒಂದು ಬಾಂಬ್ ಅಲ್ಲೇ ಸೀಟಿಗೆ ತಗಲಿ ಕೂತ್ಕೊಂಡು ಒಂದು ಬಾಂಬ್ ಉಳ್ಕೊಂಬಂದು ಕೆಳಗೆ ಬಿದ್ದಾಯ್ತು. ಕೆಳಗೆ ಬಿದ್ದಿದ್ದೇನಂತ ಬಸ್ಟ್ ಆಗೋಯ್ತು, ಅಲ್ಲೇ ಬಿದ್ದಿದ್ದು. ನಾನು ನೋಡಿ ಅದು ಏನೋ ಮಾಡೋಣಂತ ಹತ್ರ ಹೋಗೋಷ್ಟು ನಾನು ಡಮ್ ಅಂತ ಕೆಳಗೆ ಕೂತ್ಕೊಂಡ್ಬಿಟ್ಟೆ. ಆ ಕೂತ್ಕೊಂಡಿಗೆ ಡೋರ್ ಪ್ಯಾಡ್ ಹೊಡ್ಕೊಂಡು ಸೀಟ್ ಸೌಂಡ್ಗೆ ನಂಗೆ ಇದು ಹೊಡೆದಿರೋದು, ಸೀಟ್ ಸೌಂಡ್ಗೆ ಬಾಲ್ಸೆಲ್ಲ ಚುಚ್ಕೊಂತದ್ದು. ಆ ಸೀಟ್ ಏನಾಯ್ತು, ಬಾಲ್ಸ್ ಬಿತ್ತು ಅಂದರೆ ಬಾಲ್ಸ್ ಬಂದು ಆ ಒಂದು ಹಾಕಂತ ಬೆಲ್ಟ್ ಹಾಕಂತಲ್ಲ, ಆ ಬೆಲ್ಟ್ ಹುಕ್ಕು ಮೇಲೆ ಬಿದ್ದೋಗಿದ್ದು. ಅದಕ್ಕೆ ರಬ್ಬರ್ ಮ್ಯಾಟ್ ಜೋರಾಗಿ ದಪ್ಪ ಮ್ಯಾಟ್ ಹಾಕಿದ್ದೀನಿ ಗಾಡಿ ಒಳಗೆ, ಬಿಡೋಕ್ಕೆ ಚಾನ್ಸ್ ಇರಲಿಲ್ಲ. ಆ ಹುಕ್ಕಿಗೆ ಬಿದ್ದು ಹೊಡೆದೋಗಿರೋದು.
ಒಂದು ಹೊಡೆದಿದ್ರು, ಒಂದು ಇವನು ಎತ್ಕೊಂಡ್ಬಿಟ್ಟ. ಯಾರು ಎತ್ಕೊಂಡ? ನಾನು ಗಾಡಿ ಹೊಡೆದು ನಾವು ಫೈಲ್ ಎತ್ಕೊಂಬಂದಂತ ಆ ಬಾಂಬ್ನ ತರಿಸಿ ನೋಡ್ತಾರೆ ಯಾರು, ನಮ್ಮ ಶಾಂತವರು. ಹಿಂಗೆ ಕೈ ದೂರ ಇಟ್ಕೊಂಡು, ಈ ನೋಡೋ ಬಾಂಬ್ ಇಟ್ಕೊಂಬತ್ತ, ಹಿಂಗೆ ದೂರ ಇಟ್ಕೊಂಡ್ಬೇಕು ಯಾವತ್ತೂ ಏನೋ. ಇಲ್ಲ ಸರ್, ನಮ್ಮ ಮಾಮ ಎಲ್ಲ ಹೇಳ್ಕೊಟ್ಟವ್ರಂತ ನಮ್ಮ ರಂಗನಾಥ ನಮಗೆ ಶಾಂತವ್ರಿಗೆ ಹೇಳ್ತಾನೆ. ಹೇಳ್ಕೊಟ್ಟಂತ ಇಂಥ ಕೆಲಸ ಮಾಡ್ರಲ್ಲಪ್ಪ ನೀವು ಅಂತ ಶಾಂತ ರೇಗ್ತಾರೆ. ಆಮೇಲೆ ಹಾಕೊಂಡು ನಕ್ಕಂಡು ಆಯ್ತು ಬಿಡು ಇರಲಿ, ಏನಾಗಲ್ಲ ಎಲ್ಲ ಇದು ಆಗ್ತಾವೆ ಫೀಲ್ಡ್ ಕಾಮನು. ನಾನೇನು ಮಾಡ್ತೀನಿ, ಅಸ್ಗರ್ನ ಅಸ್ಗರ್ ಫಾಲೋ ಮಾಡೋ ಗಾಡಿ ಅಂತೇಳಿ ಟೂ ವೀಲರ್ ಫಾಲೋ ಮಾಡೋದ್ರೆ ಈ ಗಾಡಿ ಎತ್ಕೊಂಡು ಹೋಗ್ಬಿಡ್ತೀನಿ. ಈ ಗಾಡಿ ಎತ್ಕೊಂಡು ಹೋಗೋ ಮುಂಚೆ ಅಕ್ಕಪಕ್ಕ ಮನೆ ಇರ್ತಲ್ಲ, ಪಟಾಕಿ ಸುಟ್ಟಿತ್ತು, ಪಟಾಕಿ ಹೊಡೆದಿತ್ತು, ಪಟಾಕಿ ಸುಟ್ಟಿತ್ತು ಅಂತ ಅಸ್ಗರ್ಗೆ ಹೇಳ್ತೀನಿ, ಅಸ್ಗರ್ಗೆ ಹೇಳ್ತೀನಿ, ಪಟಾಕಿ ಸುಟ್ಟಿತ್ತು ಹೇಳು ಹೇಳು ಜೋರಾಗಿ ಹೇಳು ಅಂತೇಳಿ. ಅಕ್ಕಪಕ್ಕ ಮನೆಗೆಲ್ಲ ಇವರ ಹೇಳ್ತಾರೆ, ಯಾರು ನಮ್ಮ ಫಯಾಜು ಅಸ್ಗರು ಪಟಾಕಿ ಸುಟ್ಟಿದ್ದು ಗಾಡಿ ಒಳಗೆ ಅಂದರೆ ಗಾಡಿ ಎತ್ಕೊಂಡು ಫಾಸ್ಟಾಗಿ ಹೋಗ್ತೀನಿ. ಗಾಡಿ ಎತ್ಕೊಂಡು ಹೋಗಿ ಕೂತ್ಕೊಂಡು ಟೈಮ್ನಲ್ಲಿ ಗಾಡಿ ಒಳಗೆ ಹೊಗೆ ತುಂಬೋಗಿದೆ. ಒಂದು ಗಾಡಿಗೆ ಫ್ರಂಟ್ ಗ್ಲಾಸ್ ಇಲ್ಲ, ಬ್ಯಾಕ್ ಗ್ಲಾಸ್ ಇಲ್ಲ, ಸೈಡ್ ಗ್ಲಾಸ್ ಇಲ್ಲ, ಯಾವ ಗ್ಲಾಸು ಇಲ್ಲ ಗಾಡಿ ಒಳಗೆ. ಟಾಪ್ ತೂತ ತೂತ ಆಗ್ಬಿಟ್ಟವೆ, ಸೈಡು ತೂತ ತೂತ ಆಗಿ ಡೋರ್ಗಳು 4 ಡೋರ್ ಇರ್ತವೆ, ಅದು ತೂತ ತೂತ ಆಗ್ಬಿಟ್ಟವೆ ಬಾಲ್ಸಿಂದ ತೂತ ತೂತ ಆಗ್ಬಿಟ್ಟು ಗಾಡಿ ಹೊಗೆ ಬರ್ತಾನೆ ಇದೆ ಗಾಡಿ ಒಳಗೆ. ನಾನು ಸೆಕೆಂಡ್ ಲೇಟ್ ಮಾಡಿಲ್ಲ, ನಾನು ಮೂವ್ ಮಾಡಿದೆ ಟೈಟಾಗಿ ಹೋದು ಆರೇ ದಿನ ಮನೆ. ಇಲ್ಲಿಂದ ಕರೆಕ್ಟಾಗಿ ನಮ್ಮ ಮನೆಗೂ ಆರೇ ದಿನ ಮನೆಗೆ 2 ಕಿಲೋಮೀಟರ್, 1.5 ಕಿಲೋಮೀಟ್ರ್ ಅಷ್ಟೇ. 2 ನಿಮಿಷಕ್ಕೆ ಸೇರಿಬಿಟ್ಟಿದ್ದೀನಿ ಅಲ್ಲಿ. ಸೇರಿದ ತಕ್ಷಣ ನೀರು ತರಿಸಿ ಅಸ್ಗರ್ ಕೈಗೆ ಗಾಡಿಯಲ್ಲಿ 4-5 ಬಕೆಟ್ ನೀರು ತುಂಬ ಹೊಡೆದ ಇಬ್ಬರು ಸೇರ್ಕೊಂಡು ವಾಡ್ದು ಗಾಡಿಗೆಲ್ಲ ಕೂಲ್ ಮಾಡಿ ಗಾಡಿ ತಣ್ಣು ಮಾಡಿ ಆ ಹೊಗೆ ಎಲ್ಲ ನಿಂತೋಯ್ತು. ನೋಡಿದ್ರೆ ಸೀಟೆಲ್ಲ ಬರ್ನಾಗ್ಬಿಟ್ಟಿತ್ತು, ಇದು ಹೋಗಿತ್ತು, ತೂತ ಗಾಡಿ ತೂತ ಆಗ್ಬಿಟ್ಟು ಏನು ಮಾಡಲಿಲ್ಲ. ಗಾಡಿ ತಗೊಂಡು ಕಾರಿಗೆ ನಿಲ್ಲಿಸಿ ಡೋರ್ ಲಾಕ್ ಮಾಡ್ಕೊಂಡು ತಿರುಗಿ ವಾಪಸ್ ಇಮ್ಮಿಡಿಯೇಟ್ಲಿ ಎಲ್ಲಿ ಬರ್ತೀವಿ, ಶ್ರೀಧರ್ ಮನೆ ಹತ್ರ ಬರ್ತೀನಿ. ಅಷ್ಟೊತ್ತಿಗೆ ಕಮ್ಮಿ ಒಂದು 10 ನಿಮಿಷ ಆಗಿದೆ ಅಷ್ಟೇ. ನಮಗೆ ಹೋಗಿ ಹಂಗೆ ಬರೋಷ್ಟು 10 ನಿಮಿಷ ಆಗುತ್ತೆ. 10 ನಿಮಿಷ ಬರೋಷ್ಟೊತ್ತಿಗೆ ಏನು ಮಾಡ್ತಾರೆ ನೋಡ್ತಾರೆ, ನಮ್ಮ ಶಾಂತ ತುಂಬ ಪಡ್ಗಿರು, ಇಂಥವೆಲ್ಲ ನಾಲೆಜ್ ಇದೆ ಅವ್ರಿಗೆ. ಬಾಂಬ್ ಬ್ಲಾಸ್ಟ್ ಆಗೋದು ಏನು ಏಟಾಗುತ್ತೆ ಎಲ್ಲ ಚೆಕ್ ಮಾಡಿ, ಇಡೀ ದೇಹ ಎಲ್ಲ ಚೆಕ್ ಮಾಡಿ, ಎಲ್ಲೂ ತೂತಾಗಿಲ್ಲ, ಎಲ್ಲೂ ಕಣ್ಣಿಗೆ ಚುಚ್ಕೊಂಡಿಲ್ಲ. ಆ ಬಾಂಬ್ ಒಳಗೆ ಸಣ್ಣ ಸಣ್ಣ ಬಾಲ್ಸ್ ಇರುತ್ತೆ, ಸೈಕಲ್ ಬಾಲ್ಸು ಒಡೆದು ಹಾಕಿರ್ತಾರೆ ಆ ಚುಚ್ಚಕ್ಕೆ. ಆ ಬಾಲ್ಸ್ ಚುಚ್ಕೊಂಡವ, ನಾಲ್ಗೆ, ಕಣ್ಣು, ತಲೆ, ಬುಡ ಎಲ್ಲ ಚೆಕ್ ಮಾಡಿ ಎಲ್ಲೂ ಏನೂ ಚುಚ್ಕೊಂಡಿಲ್ಲ. ಏನು ಚೆಕ್ ಮಾಡಿ ಅದೇನು ಲಕ್ಕು ಯಾಕೆ ಚುಚ್ಕೊಂಡಿಲ್ಲ ಅಂದರೆ, ಶಾಮೀರ್ ಬಂದು ಫ್ರಂಟ್ ಸೀಟ್ ಒಳಗೆ ಮ್ಯಾಟ ರೆಡಿ ಮಾಡ್ತಾರೆ ಬಗ್ಬಿಟ್ಟು. ಆ ಬ್ಲಾಸ್ಟಿಂದ ಸೀಟ್ ಅಡ್ಡ ಬಂದ್ಬಿಡ್ತು, ಸೀಟೆಲ್ಲ ತೂತ ತೂತ ಆಗ್ಬಿಟ್ಟಿದೆ. ಶಾಮೀರ್ಗೆ ಏನಾಗಿಲ್ಲ, ಶಾಮೀರಿಗೆ ಕಣ್ಣು ಕಾಣ್ತಲ್ಲ, ಕಿವಿನೂ ಕೇಳಿಸ್ತಲ್ಲ, ಎರಡು ಬ್ಲಾಕ್ ಆಗ್ಬಿಡುತ್ತೆ. ಕಣ್ಣು ಬಿಚ್ಚರ ಕಣ್ಣು ಕಾಣ್ತಲ್ಲ, ಮಂಕ್ ಆಗ್ಬಿಡುತ್ತೆ ಕಣ್ಣು. ಅದೇ ಥರ ರಂಗನಾಥನ್ಗೆ ಕಿವಿ ಏನು ಕೇಳಿಸ್ತಲ್ಲ, ಕಿವಿ ಹಂಗೆ ಮುಚ್ಕೊಂಡಿದೆ. ಇಬ್ಬರು ಚಾಪೆ ಮೇಲೆ ಮಲಗಿಸಿ ಆ ಸ್ವಲ್ಪ ಏನೋ ತರಿಸಿ, ಕೋಲ್ಡ್ ವಾಟರ್ ತರಿಸಿ ಶಾಂತವರು, ಆಮೇಲೆ ಮೆಡಿಕಲ್ ಸ್ಟೋರಿಂದ ಕಣ್ಗಾಕ ಆಯಿಂಟ್ಮೆಂಟ್ ಎಲ್ಲ ತಂದು ಹಾಕಿ ಕ್ಲೀನ್ ಕಣ್ಣೆಲ್ಲ ಕ್ಲೀನ್ ಮಾಡ್ತದೆ. ಅವ್ರು ನಾಲೆಜ್ ಇರ್ತಾರಲ್ಲ, ಅದೆಲ್ಲ ಕ್ಲೀನ್ ಮಾಡ್ತಾರೆ. ಕ್ಲೀನ್ ಮಾಡಿ ಸರ್ ಏನೂ ಆಗಿಲ್ಲ ಹುಡುಗರಿಗೆ, ತೊಂದರೆ ಇಲ್ಲ, ಭಯ ಬೀಳೋದು ಬೇಡ, ನೋಡೋಣ ಒಂದು ಅರ್ಧ ಗಂಟೆ ಎಲ್ಲ ರಿಲ್ಯಾಕ್ಸ್ ಆಗ್ಬಿಟ್ರೆ ನಾವು ತೋರಿಸಿ ಡಾಕ್ಟ್ರಿಗೆ ತೋರ್ಸೋಣ ಅಂಥೇಳಿ ಅಲ್ಲೇ ಕೂತ್ಕೊಂಡು ಎಲ್ಲ ತಣ್ಣೀರು ಎಲ್ಲ ಬಟ್ಟೆ ಎಲ್ಲ ಬಿಚ್ಚಿ ಮೈಗೆಲ್ಲ ತಣ್ಣೀರು ಹಾಕೊಂಡು ತಲೆಗೆಲ್ಲ ಐಸ್ ವಾಟ್ರ್ ಹಾಕೊಂಡು ಐಸ್ ಪ್ಯಾಕ್ ತರಿಸ್ಕೊಂಡು ಇವೆಲ್ಲ ಮಾಡ್ತಾ ಇದ್ದಾರೆ. ಕೂಲ್ ಮಾಡ್ತಾರೆ, ರಿಲ್ಯಾಕ್ಸ್ ಆಗಿರಪ್ಪ ರಿಲ್ಯಾಕ್ಸ್ ಆಗಿರಪ್ಪ ಅಂತ. ಹಾಗೆ ಒಂದೆಲ್ಲ ಹಾಕೊಂಡು ಏನೂ ಆಗಿಲ್ಲ, ಬರೀ ಸೌಂಡ್ಗೆ ಈ ಥರ ಆಗಿದೆ ಶಾಂತ, ಏನು ಸರ್ ಬರೀ ಸೌಂಡ್ಗೆ ಈ ಥರ ಆಗಿದೆಯಲ್ಲ, ಏನೋ ಚುಚ್ಕೊಂಡು ಪುಡಿ ಪುಡಿ ಆಗ್ಬಿಡ್ತಂತ, ಎಲ್ಲಿಂದ ಮಾಡಿಸಿ ಬಾಂಬ್ ಅಷ್ಟು ಸ್ಟ್ರಾಂಗ್ ಇದೆಯಲ್ಲ ಇದು ಅಂತ. ಸರ್ ಬೇಕಂತಲೇ ಮಾಡಿದ್ರೆ ಸ್ಟ್ರಾಂಗ್ ಬಾಂಬು, ಯಾಕಂದರೆ ಅವ್ರ ಹತ್ರ ಇರೋ ಥರ ಗನ್ನು ವೆಪನ್ಸ್ ನಮ್ಮ ಹತ್ರ ಇಲ್ಲ, ಇದು ಹಾಕಿದ್ರೆ ಸಾಕು ಬ್ಲಾಸ್ಟ್ ಆಗ್ಬಿಡುತ್ತೆ ಗಾಡಿ, ಆ ಥರ ಇದೆ ಇದು, ಅದಕ್ಕೆ ಇದು ಹಾಕಿರೋದು ಅಂತೇಳಿ ಶಾಂತವ್ರು ಭಾರಿ ಆಗಿ ಬೇಜಾರಾಗಿಲ್ಲ, ಖುಷಿ ಬೀಳ್ತರು. ಒಳ್ಳೆ ಐಟಮ್ ಇಟ್ಟಿರು ಬಿಡಿ ಸರ್ ಅಂತ. ಏನಂದ್ರೆ ಗಾಡಿ ಇಟ್ಕೊಂಡು ಓಡಾಡೋದು ಬೇಡ ಸರ್, ಅದು ನನ್ನ ಗಾಡಿಗೆ ಇಟ್ಕೊಂಡು ಕೇಳಿಲ್ಲ ಸರ್ ಅವ್ರಿಗೆ, ನಾನು ಮನೆಗೆ ಇಟ್ಟಿಲ್ಲ ಅಷ್ಟೇ. ಮನೆ ಹತ್ರ ಯಾರು ಬಂದರೆ ಅಕಸ್ಮಾತ್ ಬಲ್ಗಾಕೆ ಅಥವಾ ಏನಾರು ಆದ್ರೆ ಆ ಥರ ಬೀಳಿದ್ರೆ ನಮ್ಮ ಹತ್ರ ಗನ ಇದು ಇಟ್ಕೊಂಡಿದ್ದಿಲ್ಲ, ಸಾಕಿದ್ದೆ ಸಾಕು ನನಗೆ, ಏನು ನಾವೆಲ್ಲ ಓಡಲ್ಲ, ಗಾಡಿ ಇಟ್ಕೊಂಡು ಹೋಗಿಲ್ಲ, ಈ ಹುಡುಗರು ಇಟ್ಬಿಡ್ರೆ ಗಾಡಿಗಳಿಗೆ ಅಂತ ಹೇಳಿ ಹೆಚ್ಚು ಕಮ್ಮಿ ನಾನು ಇದು ಕ್ಯಾನ್ಸಲ್ ಆಗುತ್ತೆ. ಏನು ಕ್ಯಾನ್ಸಲ್ ಆಗುತ್ತೋ, ಊಟನೇ ಇಲ್ಲ, ಈ ಟೆನ್ಷನ್ ಬರೀ ಟೀ ಕುಡಿಯೋದು, ಇವ್ರಿಗೆ ನೋಡೋದು, ಮಾತಾಡೋದು. ಸಾಯಂಕಾಲ 6 ಗಂಟೆವರೆಗೂ ಬರೀ ಇವ್ರದ್ದೇ ಮಸಾಜ್ ಮಾಡಿ, ಕೈ ಮಸಾಜ್ ಮಾಡಿಕೊಂಡು, ತಲೆ ಕಿವಿ ಹತ್ರ ಮಸಾಜ್ ಮಾಡಿ, ಎಲ್ಲ ಕಣ್ಣು ಹತ್ರ ಮಸಾಜ್ ಮಾಡಿಕೊಂಡು ನಾನು ಶಾಂತ ಅಲ್ಲೇ ಕೂತಿದ್ವಿ. ಶ್ರೀಧರ್ ನೋಡಿದ್ರು, ನೀವು ಹೋಗಿ ನಾವು ಸರಿ ಮಾಡ್ತೀವಿ ಅಂತೇಳಿ ಮಾಡಿದ್ರು. ಮಾಡ್ಕೊಂಡು ಹೆಚ್ಚು ಕಮ್ಮಿ ನಾವು ತುಂಬ ಹೊತ್ತು ಇವ್ರಿಗೆ ಮಸಾಜ್ ಮಾಡ್ಕೊಂಡೆ ಸರಿ ಕಲ್ತ್ಕೊಳ್ತೀವಿ. ಶಾಂತ ಹೇಳ್ತಾರೆ, ಸರ್ ಇವತ್ತು ಯಾಕೆ ಹೋಗೋದು ಬೇಡ, ಟೈಮ್ ಚೆನ್ನಾಗಿದೆ ನಮ್ಮದು, ಏನೂ ಆಗಿಲ್ಲ, ಏನು ಆಗಬೇಕಾಯ್ತು ಏನೂ ಆಗಿಲ್ಲ, ಏನೋ ನಾವೆಲ್ಲ ಆರಾಮ ಒಳ್ಳೇದು, ಎಲ್ಲ ಒಳ್ಳೇದಾಗಿದ್ದು, ನೆಕ್ಸ್ಟು ಹೋಗೋಣ 2 days 3 days next week ಹೋಗೋಣ ಬಿಡಿ ಸರ್ ಅಂತ ಶ್ರೀಧರ್ನ ಮಾತಾಡಿಕೊಂಡು ನಮ್ಮ ಶಾಂತ ಅವರು ನಾನು ಹೋಗ್ತಾರೆ. ಅಂದರೆ ಶಾಂತ ಹೋದರೆ ಎಲ್ಲೂ ಶಾಂತ ಹೋಗ್ತಾರೆ ಅವ್ರಿಗೆ. ಆಮೇಲೆ ಅಷ್ಟೊತ್ತಿಗೆಲ್ಲ ಸ್ವಲ್ಪ ಕೂಲ್ ಆಗುತ್ತೆ. ಅಂದರೆ ಇವ್ರಿಗೆ ಸ್ವಲ್ಪ ಸ್ವಲ್ಪ ಬ್ಲರ್ರಾಗಿ ಕಣ್ಣು ಕಾಣಿಸಿ ಸ್ಟಾರ್ಟ್ ಆಗುತ್ತೆ. ಯಾರಿಗೆ? ನಮ್ಮ ಶಾಮಿರಿಗೆ. ಸ್ವಲ್ಪ ಕಂಡಕ್ಟರ್ ಚೆಕ್ ಮಾಡಿಸ್ಬಿಡು ಅಂತ ಇವ್ರಿಗೆ ಹೇಳ್ತಾರೆ. ಇವ್ರಿಗೂ ಸ್ವಲ್ಪ ಚೆಕ್ ಮಾಡಿಸಿ ರಂಗನಾಥ್ ಅಂತೇಳಿ ENTಗೆ ಚೆಕ್ ಮಾಡಿ ನಮ್ಮ ಫ್ರೆಂಡ್ ಒಬ್ರು ಇರ್ತಾರೆ ಅಲ್ಲಿ, ಅವ್ರಿಗೆ ಚೆಕ್ ಮಾಡ್ಸೋಣ ಅಂತೇಳಿ ಇವ್ರು ರೆಡಿ ಮಾಡಿ ಬೇರೆ ಕಾರ್ ತರಿಸ್ಕೊಂಡು ಮಾಡ್ತೀನಿ. ನಾನೇನು ಮಾಡ್ತೀನಿ, ನಮ್ಮ ಫ್ರೆಂಡ್ ಒಬ್ಬರು ಇರ್ತಾರೆ ಆಮ್ರೋಸ್ ಅಂತ ಮೆಕ್ಯಾನಿಕ್ಕು, ಅವನ್ನ ಇಬ್ಬರನ್ನ ಕರ್ಸ್ಕೊಂಡು ನೈಟು 7 7:30 ಅಷ್ಟೊತ್ತಿಗೆ ಈ ಗಾಡಿನ ಕಳಿಸ್ಬಿಡೋಣ ಅಂತೇಳಿ. ಅಕಸ್ಮಾತ್ ಎಲ್ಲರೂ ಕಿವಿಗೆ ಪೊಲೀಸ್ನ ಕಿವಿಗೆ ನ್ಯೂಸ್ ಬಿದ್ದು ಬಾಂಬ್ ಬ್ಲಾಸ್ಟ್ ಆಯಿತು, ಇಲ್ಲಿ ಸೌಂಡ್ ಬಂತದ್ದು ಯಾರು ಕಿವಿ ಹೇಳೋದು, ಅದಕ್ಕೆ ಏನು ಮಾಡ್ತೀವಿ, ನಮ್ಮ ಕಾರನ್ನ ಕರ್ಸ್ಕೊಂಡು ಈ ಕಾರ್ನ ನೈಟು 7-8 ಗಂಟೆಗೆ ವರ್ಕ್ಶಾಪಿಗೆ ಕಳ್ಸ್ಕೊಡ್ತೀವಿ. ಟಾಪು ಗ್ಲಾಸು ಎಲ್ಲ ಚೇಂಜ್ ಮಾಡಿಬಿಡಿ 3 ಡೇಸ್ ತೊಗೊಂಡು ಒಂದು ವಾರ ತೊಗೊಳ್ಳಿ ಟೈಮ್ ಅಂತೇಳಿ. ಸರ್ ಇನ್ಶೂರೆನ್ಸ್ ಈ ಗಾಡಿ ಬಾಂಬ್ ಬ್ಲಾಸ್ಟ್ ಯಾರು ಕೊಡ್ತಾರೆ ಅಂತ ನಗ್ತಾನೆ ಅವ್ನು, ಯಾರು ನಮ್ಮ ಹುಡುಗ ಹೇಳ್ತಾನೆ, ಸರ್ ಇನ್ಶೂರೆನ್ಸ್ ಯಾರು ತೊಗೊಂಡು ಹೊಸ ಗಾಡಿ ಸರ್, ಗಾಡಿ ತೊಗೊಂಡು 3 ತಿಂಗಳು ಅಷ್ಟೇ ಹೊಸ ಗಾಡಿ ಅದು, ಬೇಡ ಬೇಡ ಲಕ್ಕಿ ಗಾಡಿ ಏನಾಗಿಲ್ಲ, ಈ ಗಾಡಿ ರೆಡಿ ಮಾಡ್ಸೋಣ ಅಂತೇಳಿ ಈ ಗಾಡಿ ರೆಡಿ ಮಾಡಿಸಿ ತಗೊಂಡೋಗಿ 8 ಗಂಟೆಗೆ ಅವ್ರ ಮೆಕ್ಯಾನಿಕ್ ಇಬ್ಬರು ಕಳಿಸಿ, ಪ್ರೇಮ್ ಅಂತ ಇರ್ತಾರೆ ಒಬ್ಬ ಅಮ್ರೂಸ್ ಅಂತ ಇರ್ತಾರೆ, ಅವನ್ನ ಕಳ್ಸ್ಕೊಡ್ತೀನಿ ಗಾಡಿ.